Hi, hello, ನಮಸ್ತೆ. zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಈ ಬಾರಿಯ bigg boss season ಯಾವ ಲೆವೆಲ್ಗೆ ಹವಾ ಕ್ರಿಯೇಟ್ ಮಾಡಿದೆ ಅಂತ ನಿಮ್ಗೆ ಗೊತ್ತೇ ಇದೆ. ಇದ್ದಷ್ಟು ದಿನವೂ ಕೂಡ ಅದ್ಭುತವಾಗಿ ಆಟ ಆಡಿ ಮನೆಯ ಮಗಳಾಗಿ ಎಲ್ಲರೂ ಕೂಡ ಈಕೆ ನಮ್ಮ ಮನೆಯ ಮಗಳು ಅಂತಲೇ ಪ್ರೀತಿಯನ್ನು ಕೊಟ್ಟು ಆ ಪ್ರೀತಿಯನ್ನು ಗಳಿಸಿ ಸಡನ್ನಾಗಿ ಮನೆಯಿಂದ ಹೊರಬಂದಂಥ ನೋವು ಇವತ್ತಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಕಾಡ್ತಾ ಇದೆ. ಯಾರ ಬಗ್ಗೆ ಮಾತನಾಡ್ತಿದ್ದೀವಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಬೆಂಕಿ ತನಿಷಾ. ಅವ್ರಿಗೆ ಬೆಂಕಿ ತನಿಷಾ ಅಂತ ಸೇರಿಸಿದ್ರೇ ಚಂದ ಅಂತ ಅನಿಸುತ್ತೆ. ಬೆಂಕಿಯಂತೆ, ಬೆಂಕಿಯ ಉಂಡೆಯಂತೆಯೇ ಆಟ ಆಡಿ ನಮ್ಮನ್ನೆಲ್ಲರನ್ನೂ ಕೂಡ ಅದ್ಭುತವಾಗಿ ರಂಜಿಸಿ ತನ್ನ ಶಾರ್ಪ್ ಮಾತುಗಳ ಮೂಲಕವೇ ಒಂಥರ ಎಲ್ರಿಗೂ ಕೂಡ ಖುಷಿ ಕೊಟ್ಟಂಥ ವ್ಯಕ್ತಿತ್ವ ಅಂತಲೇ ಹೇಳಬಹುದು. ಆದರೆ ಇವತ್ತಿಗೂ ಕೂಡ ಇವನ್ ನಮಗೂ ಕೂಡ ಅವರು ಹೊರಗೆ ಬಂದಿದ್ದ ನೋವನ್ನು ಅರಗಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. bigg boss ಮನೆಯಿಂದ ಹೊರಗೆ ಬಂದಿದ್ದಾಗಿದೆ, ಜನಪ್ರೀತಿಯನ್ನು ಗಳಿಸಿದ್ದಾಗಿದೆ. ನನ್ನ ಜೊತೆ ಇದೀಗ ತನಿಷಾ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಹಾಯ್ ತನಿಷಾ, ಹೇಗಿದ್ದೀರಾ?
ಹಲೋ, ನಾನು ಸೂಪರ್ ಆಗಿದ್ದೀನಿ. ಅಬ್ಬಬ್ಬಬ್ಬಾ, ನಿಮ್ಮ ಮಾತು ಕೇಳಿ ನನಗೆ ಏನಂತಾರೆ ತೇಲಾಡ್ತಾ ಇರೋ ಹಂಗೆ ಆಗ್ತಾ ಇದೆ. ಅಷ್ಟು ಖುಷಿ ಆಯಿತು.
ಇಲ್ಲ, ಅದು ನಿಜ.
ಅಷ್ಟು ಒಳ್ಳೆ ಮಾತುಗಳನ್ನು ಕೇಳೋದಕ್ಕೆ ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೆ.
ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಈ bigg boss ಅಂತ ಬಂದಾಗ ಹಳ್ಳಿ ಕಡೆ ಇವಾಗ ನಮ್ಮ ಅಮ್ಮ ಆಗಿರ್ಬೋದು, ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಕುತ್ಕೊಂಡು ನೋಡ್ತಾರೆ. ನಾವು ಸುಮ್ಮನೆ ಕೇಳ್ತೀವಿ, ಅಮ್ಮ ಯಾರಮ್ಮ ಫೇವ್ರೇಟ್ ಅಂತ ಬಂದಾಗೆಲ್ಲ ನಿಮ್ಮ ಹೆಸರು ಹೇಳಿದ್ದಿದ್ದೆ, ನಿಮ್ಮ ವ್ಯಕ್ತಿತ್ವ ಹೇಳಿದ್ದಿದ್ದೆ. ಅದನ್ನು ಇಟ್ಕೊಂಡು ನಾನು ನಿಮಗೆ ಸ್ವಲ್ಪ ಬಿಲ್ಡಪ್ ಕೊಟ್ಟೆ, ಬಟ್ ಅದು ನಿಜ ಕೂಡ.
Thank you, thank you so much. ನನ್ನನ್ನು ಇಷ್ಟ ಅಂತ ಹೇಳಿದಂಥ ಪ್ರತಿಯೊಬ್ಬ ತಾಯಂದ್ರಿಗೂ ನನ್ನ ಧನ್ಯವಾದಗಳು.
ಎಸ್ ತನಿಷಾ, ಇವತ್ತಿಗೂ ಕೂಡ ನಾನು ಆಗಲೇ ಹೇಳ್ದಂಗೆ ನೀವು ಹೊರಗೆ ಬಂದಿದ್ದ ನೋವು ಅರಗಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಿಲ್ಲ. ನಾವೆಲ್ಲರೂ ಕೂಡ ನೀವು ಟಾಪ್ 5 ಇದ್ದೇ ಇರ್ತೀರಾ ಅಂತಲೇ ಅಂದ್ಕೊಂಡಿದ್ದು. ಸೊ ಆ ಕ್ಷಣ ನೀವು ಕಣ್ಣೀರು ಹಾಕಿದ್ದು, ನಂಗೆ ನೋವಾಯಿತು, ನನಗೆ ಯಾಕೆ ಹಿಂಗೆ ಮಾಡ್ತಿದ್ದೀರಾ bigg boss ಅಂತ ಕೇಳ್ಕೊಂಡಿದ್ದು, ಅದಿನ್ನೂ ನನಗೆ ಯಾಕೋ ಎದೆ ನಡುಗಿಸ್ತಾ ಇದೆ. ಆ ಕ್ಷಣದ ಬಗ್ಗೆ ಹೇಳೋದಾದರೆ.
ಅಂದರೆ ಆ ಮನೆಗೆ ಹೋಗಿದ್ದ ದಿವಸದಿಂದ ನಾನು ತುಂಬ ಅಂದರೆ ತುಂಬ ವಿಷಯಗಳನ್ನ ನೋಡಿದ್ದೀನಿ. ಅದು ಮೋಸ್ಟ್ ಆಫ್ the ಅಲ್ಲಿ ನಡೆದಂಥ ಘಟನೆಗಳು ನನ್ನ ಫೇವರಲ್ಲಿ ಇರಲಿಲ್ಲ. ಬಹಳಷ್ಟು ಸ್ಟ್ರಗಲ್ ಅಂತ ಹೇಳ್ಬೋದು. ಅಷ್ಟೆಲ್ಲ ಸ್ಟ್ರಗಲ್ ಮಾಡಿ ಅಸಮರ್ಥರು ಅಂತ ಹೋಗಿ ಸಮರ್ಥರಾಗಿ ಆ ನೋವನ್ನು ತಿಂದು ಇವ್ರು ಅಂದಿದ್ದ ಮಾತನ್ನೆಲ್ಲ ಅನ್ನಿಸ್ಕೊಂಡು ನಾವು ನಿಂತ್ಕೊಳ್ಳೋ ಜಾಗದಲ್ಲಿ ನಿಂತ್ಕೊಂಡು ಮಲ್ಗಕ್ಕಾಗದೆ ಒದ್ದಾಡಿದ್ದು, ಇಷ್ಟೆಲ್ಲ ಮಾಡಿದ್ದು ಏನಕ್ಕೆ? ನಾವು ಏನೋ ಒಂದು ಅಚೀವ್ ಮಾಡಬೇಕು, ನಾವು ಆ ಟಾಪ್ 5ಲ್ಲಿರಬೇಕು, ಟಾಪ್ 2ನಲ್ಲಿರಬೇಕು, ಟ್ರೋಫಿ ಗೆಲ್ಲಬೇಕು ಅನ್ನೋ ಒಂದು ಕಾರಣಕ್ಕೆ. ಎಲ್ಲ ಸ್ಟ್ರಾಂಗ್ ಆಗಿದೆ, ಎಲ್ಲ ಚೆನ್ನಾಗಿದೆ, ಎಲ್ಲ ಪರ್ಫೆಕ್ಟ್ ಆಗಿದೆ ಅಂತ ಹೇಳ್ಕೊಂಡಿದ್ದಂಥ ಸಮಯದಲ್ಲಿ ಸಡನ್ನಾಗಿ ನಿಮ್ಮ ಜರ್ನಿ ಮುಗೀತು, ನೀವು ಮನೆಯಿಂದ ಹೊರಗೆ ಹೋಗಬೇಕು ಅಂತ ಅನ್ಬೇಕಾದ್ರೆ ನಾನು ಅಂಥ ತಪ್ಪು ಏನು ಮಾಡಿದೆ, ಯಾಕೆ ನನ್ನ ಮನೆಯಿಂದ ಹೊರಗಾಗ್ತಿದ್ದೀರಾ ಅನ್ನೋ ಒಂದು ಫೀಲ್ ಬಂದ್ಬಿಡ್ತು ನನಗೆ. ಆ ಕಾರಣಕ್ಕೆ ನಾನು ಬಿಗ್ ಬಾಸ್ನ ಬಿಟ್ಟಿಲ್ಲ, ಕೇಳಿದ್ದೀನಿ, ಯಾಕೆ bigg boss ನೀವು ನನ್ನ ಹಿಂಗೆ ಮನೆಯಿಂದ ಆಚೆ ಕಳಿಸ್ತಿದ್ದೀರಾ, ಯಾಕೆ ಇಷ್ಟು ಕೆಡ್ದಾಗ ಕಳಿಸ್ಕೊಡ್ತಿದ್ದೀರಾ? ಅದು ಕೆಡ್ದಾಗೆ ಅಂತ ಏನಕ್ಕೆ ಅಂದೆ ಅಂತಂದರೆ ಮಿಡ್ವಿಕ್ ಎಲಿಮಿನೇಷನ್. ಮಿಡ್ವೀಕ್ ಎಲಿಮಿನೇಷನ್ ಆಗ್ತಾ ಇರ್ಬೇಕಾದ್ರೆ ನಾನು ಸುದೀಪ್ ಸರ್ನ ಮಾತು ಆಡ್ಸಲ್ಲ, ನಾನು ಸ್ಟೇಜ್ಗೂ ಹೋಗಲ್ಲ, ಹಂಗೆ ಮನೆಗೆ ಹೋಗ್ಬಿಡ್ತೀನಿ. ಇದಕ್ಕೆ ಬಂದ ನಾನು ಅಸಮರ್ಥರಾಗಿ ಬಂದು ನಾನು ಏನಾದರೂ ಒಂದು ಅಚೀವ್ ಮಾಡ್ಕೊಂಡು ತಾನೇ ಹೋಗಬೇಕು, ಈ ರೀತಿ ನನ್ನನ್ನು ಸ್ಟೇಜ್ಗೂ ಕರೆಸ್ದಿರ ಕಳಿಸ್ಕೊಡೋಂಥ ತಪ್ಪು ನನ್ನ ಕಡೆಯಿಂದ ಏನಾಗಿತ್ತು? Because ನನ್ನ ಕಡೆಯಿಂದ ಎಲ್ಲ ಪರ್ಫೆಕ್ಟಾಗಿದೆ ಅನ್ನೋ ಒಂದು ಫೀಲಲ್ಲಿ ನಾನಿದ್ದೆ.
ಹೌದು, ನಾನು ಇವತ್ತಿಗೂ ಅದನ್ನು ಒಪ್ಕೋತೀನಿ. ನನ್ನ ಕಡೆಯಿಂದ ನಾನು ಯಾವುದು ತಪ್ಪನ್ನು ಮಾಡಿಲ್ಲ. ಮನೆ ಒಳಗಡೆ ಇರಬೇಕಾದ್ರೆ ಆಗಲಿ, ನನ್ನ ಸರಿ ಅನಿಸದೇ ಇರೋದನ್ನ ಸರಿ ಇಲ್ಲ ಅಂತ ಹೇಳಿದ್ದೀನಿ, ಸರಿ ಅನ್ಸೋದನ್ನು ಸರಿ ಅಂತ ಒಪ್ಕೊಂಡಿದ್ದೀನಿ, ನನ್ನ ಕಡೆಯಿಂದ ತಪ್ಪಾದಾಗ ಒಪ್ಕೊಂಡಿದ್ದೀನಿ. ಅದಕ್ಕೆ ಬೇಕಾದಂಥ ಒಂದು ವಿಷಯಗಳನ್ನು, ಅಂದರೆ ಅದು ಇವಾಗ ತಪ್ಪಾಗಿದೆ ಅಂತಂದರೆ ಅದನ್ನು ತಿದ್ಕೊಳ್ಳೋಕೆ ಏನು ಮಾಡಬೇಕು ನಾನು ಅದನ್ನು ಮಾಡಿದ್ದೀನಿ. ಇಷ್ಟೆಲ್ಲ ಇರಬೇಕಾದ್ರೆ ಅದು ಅಲ್ಲದೆ ನನಗಿಂತ ಇನ್ನೂ ಯಾರೋ ವೀಕ್ ಅನ್ನೋಂಥವ್ರು ಅಲ್ಲೇ ಇದ್ದಾರೆ ಅನ್ನೋ ಒಂದು ಫೀಲ್ ಕೂಡ ನನಗಿತ್ತು. ನಮ್ಮದೊಂದು ಕ್ಯಾಲ್ಕುಲೇಷನ್ ಇರುತ್ತಲ್ಲ, ಇತ್ತು. ಅವರೆಲ್ಲ ಇರಬೇಕಾದ್ರೆ ನೀವು ನನ್ನನ್ನು ಕಳಿಸ್ತಿದ್ದೀರಾ, ಅಂಥದ್ದೇನು ಮಾಡಿದೆ ನಾನು ಅನ್ನೋದೊಂದು ನೋವಲ್ಲಿ ನಾನು ಹೇಳ್ಕೊಂಬಂದಿದ್ದು. ಬೇಜಾರೇ ಮನೆಯಿಂದ ಬರಬೇಕಾದ್ರೆ. ಬಟ್ ಬಂದ ಮೇಲೆ ಜನರ ಪ್ರೀತಿ, ಅವ್ರು ನನ್ನನ್ನು ನಡ್ಸ್ಕೊಳ್ತಾ ಇರೋಂಥ ರೀತಿ, ಅವರು ನನ್ನನ್ನು ಮನೆ ಮಗಳು ಅಂತ ಕರೀತಿರೋವಂಥ ಒಂದು ಆ ವಾಕ್ಯ, ಲೇಡಿ ಬಾಸ್ ಅಂತ bigg boss ಕಡೆಯಿಂದನೇ ಒಂದು ಮಾತು, ಅಂದರೆ ಕಲರ್ಸ್ ಪೇಜಿಂದ ಬಂದಿದ್ದು, ವಾವ್ ಅನ್ನಿಸ್ತು. ಸೊ ನಾನು ಆ ಮನೆಯಲ್ಲಿ ಇದ್ದಿದ್ದಕ್ಕೂ ಸಾರ್ಥಕ ಅನ್ನಿಸ್ತು. ನನ್ನನ್ನು ಎಲ್ಲ ಜನನೂ ಬೆಂಕಿ ಅಂತ ರೆಕಗ್ನೈಸ್ ಮಾಡ್ತಿರೋದು ಖುಷಿ ಆಯಿತು. ಹೊರಗೆ ಬಂದು ನೋಡ್ತಿದ್ದಂಗೆ ಬೆಂಕಿ ಬಂತು ಬೆಂಕಿ ಅಂತ ಸಾಂಗ್ ನೋಡಿ ಇನ್ನೂ ಫುಲ್ ಖುಷಿ ಆಗೋಯ್ತು ನನಗೆ. ಅಂದರೆ ನಾನು ಎಲಿಮಿನೇಟ್ ಆಗಿದ್ದೀನಿ ಅನ್ನೋದೇ ನನಗೆ ಇದಾಗಲಿಲ್ಲ, ಬೇಜಾರಾಗಲಿಲ್ಲ ನನಗೆ. Wow, it's this is what I wanted. ನಾನು ಟ್ರೋಫಿ ಗೆದ್ದಿದ್ರು ನಂಗೆ ಎಷ್ಟು ಖುಷಿ ಆಗ್ತಿರ್ಲಿಲ್ವನೋ ಅಷ್ಟು ಖುಷಿಯಾಗಿದ್ದೇನೆ ನಾನು ಮಿಡ್ ವೀಕ್ ಎಲಿಮಿನೇಟ್ ಆಗಿ.
ಸೂಪರ್. ನೀವು bigg boss ಮನೆಯಲ್ಲಿ ಅಷ್ಟು ದಿನಗಳ ಕಾಲ, ಅಂದರೆ ಇವನ್ ವರ್ತೂರ್ ಮಾತಾಡುವಾಗ ಅಥವಾ ಇನ್ನೂ ಯಾರೋ ಮಾತಾಡುವಾಗ ಅಥವಾ ನೀವೇ ಹೇಳ್ಕೊಂಡಂಗೆ ನಾನು ನನ್ನ ಜೀವನದಲ್ಲಿ ತುಂಬ ಕಷ್ಟಪಟ್ಟಿದ್ದೀನಿ, ತುಂಬ ಕಷ್ಟಪಟ್ಟಿದ್ದೀನಿ ಅಂತ ಹೇಳ್ಕೊಂಡು ಬಂದ್ರಿ. ಬಟ್ ಎಲ್ಲೋ ನಾನು ಕಮೆಂಟ್ ಓದ್ತಾ ಇದ್ದೆ, ಏನು ಕಷ್ಟಪಟ್ಟಿರಬಹುದು ಆಕೆ ಅನ್ನೋ ಒಂದು ನಿಮ್ಮ ಅಭಿಮಾನಿಗಳೇ ಕಮೆಂಟಲ್ಲಿ ಒಂದು ಹಾಕ್ತಾರೆ ಅದೊಂದು ಪೋಸ್ಟ್ಗೆ. ಸೊ ಅದನ್ನು ಹೇಳ್ಕೋಬಹುದಾ ನೀವು? ಕಂಡು ಅಂಥ ಕಷ್ಟ ಏನು, ಅದನ್ನು ಲೈಟಾಗಿ ನಿಮ್ಮ ಅಭಿಮಾನಿಗಳಲ್ಲಿ ಶೇರ್ ಮಾಡ್ಕೋಬಹುದಾ ಝೀ ಮೂಲಕ ಅಂತ ಹೇಳಿ?
ಅಂದರೆ
ಯಾಕೆ ಹೇಳಿದೆ ಅಂದರೆ, ಒಂದು ಸ್ಟ್ರಾಂಗ್, ನಿಮ್ಮ ಒಂದು ಸ್ಟ್ರಾಂಗ್ ವಾಕ್ಯ ಇವನ್ ನಮ್ಮಂಥ ಹೆಣ್ಮಕ್ಳಿಗೆ ಅಥವಾ ಯಾರೋ ಒಬ್ಬರು ಸಫರ್ ಆಗಿರುವಂಥ ಹೆಣ್ಮಕ್ಳಿಗೆ ನಿಮ್ಮ ಮಾತುಗಳು ಸ್ಫೂರ್ತಿ ಆಗಲಿ ಅನ್ನೋದು ನನ್ನ ಆಸೆ ಅಷ್ಟೇ.
ನಾನು ಈ ಮುಂಚೆ ಇದನ್ನೆಲ್ಲೂ ಹೇಳ್ಕೊಂಡಿರಲಿಲ್ಲ ಅಥವಾ ಅದು ದೊಡ್ಡದು ಅನ್ನೋ ರೀತಿಯಲ್ಲಿ ನಾನು ಪ್ರತಿಬಿಂಬಿಸಿರಲಿಲ್ಲ. ಯಾಕೆ ಅಂತಂದರೆ ಎಲ್ಲರೂ ಕಷ್ಟಗಳನ್ನು ಎದುರಿಸ್ತಾರೆ, ಭಾಳಷ್ಟು ಜನ ಭಾಳಷ್ಟು ರೀತಿಯಲ್ಲಿ ಕಷ್ಟಗಳನ್ನು ಎದುರಿಸ್ತಾರೆ. ಕೆಲವ್ರಿಗೆ ದುಡ್ಡಿನ ವಿಚಾರ ಆಗಿರುತ್ತೆ, ಕೆಲವ್ರಿಗೆ ವ್ಯಕ್ತಿತ್ವದ ವಿಚಾರ ಆಗಿರುತ್ತೆ, ಕೆಲವ್ರಿಗೆ ಜೊತೆಯಲ್ಲಿ ನಡೆದಂಥವ್ರು ಮಾಡಿದಂಥ ಮೋಸಗಳಾಗಿರುತ್ತೆ, ಫ್ರೆಂಡ್ಸ್ ಮೋಸ ಮಾಡಿದಂಥದ್ದಾಗಿರುತ್ತೆ, ಯಾರನ್ನೋ ನಂಬಿರ್ತೀವಿ ಅವರು ಕೈ ಕೊಟ್ಟಿರೋಂಥದ್ದಾಗಿರುತ್ತೆ. ಇದು ಎಲ್ಲವೂ ನಡೆದಿದೆ, ಇದು ಎಲ್ಲವೂ ನಡೆದಿದೆ. ಆ್ಯಂಡ್ ನಾನು ಎಲ್ಲೂ ಅದನ್ನು ತೋರಿಸ್ಕೊಳ್ದೆ, ನನ್ನ ಕಾಲು ನೋವಾಗಿದ್ದಾಗ ನಾನು ಹೇಗೆ ನನ್ನ ಕಾಲು ನೋವು ಆಗೇ ಇಲ್ಲ ಅನ್ನೋ ರೀತಿಯಲ್ಲಿ ಮನೆಯಲ್ಲಿ ನಡೀತಿದ್ದೆ. ಆ ರೀತಿಯಲ್ಲಿ ನನಗೆ ಎಷ್ಟೇ ನೋವಾಗಿದ್ರೂ ಆ ನೋವುಗಳನ್ನು ನಾನೆಲ್ಲೂ ಎಕ್ಸ್ಪ್ರೆಸ್ಸೇ ಮಾಡ್ತಿರ್ಲಿಲ್ಲ. ಮಾಡಿದ್ರೆ ಏನಾಗತ್ತೆ, ನಾಳೆ ದಿನ ಅವರು ನಿನಗೆ ಅವತ್ತಿದ್ದಾಗ ಕೇಳಿಸ್ಕೊಳ್ಳೋಕೆ ನಾನೇ ಇದ್ದಿದ್ದು ಅಂತ ಯಾರೂ ನನಗೆ ಹೇಳಬಾರ್ದು. ಆ ಒಂದು ಕಾರಣಕ್ಕೆ ನಾನು ನೋವನ್ನು ಯಾರ ಹತ್ರನೂ ಹೇಳ್ಕೊತಿರ್ಲಿಲ್ಲ. ನಾನು ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ದಂಗೆ ಎಲ್ಲೋ ಬೆಳೀತಾನೆ ತಂದೆ ಪ್ರೀತಿ ಅಷ್ಟು ಮಟ್ಟಿಗೆ ಸಿಗಲಿಲ್ಲ ಅಂತ ಅನ್ನಿಸ್ತು. ಸೊ ಆ ಒಂದು ನೋವು, ಎಲ್ಲರೂ ಸೂಪರ್ ಹೀರೋ ಅಂತಾರೆ, ನನಗೆ ಸೂಪರ್ ಹೀರೋ ಅನ್ನೋಕ್ಕೇ ಯಾರೂ ಇಲ್ಲ ಅನ್ನೋಂಥದ್ದು.
ಯಾಕೆ ತಂದೆ ಅಂದರೆ ಅಷ್ಟು ಸಿಟ್ಟು ತನಿಷಾ ಅವ್ರಿಗೆ? ಈಗ ನಾವೆಲ್ಲ ಅವರು ಹೊರಗೆ ಒಳಗೆ ಬಂದಾಗ ನಿಮ್ಮಿಬ್ಬರು ಬಾಂಡಿಂಗ್ ನೋಡಿ, ನೀವು ಹಗ್ ಮಾಡ್ಕೊಂಡ ರೀತಿ ಆ್ಯಂಡ್ ಅವ್ರು ಕಣ್ಣೀರು ಹಾಕಿದ್ದು. ಯಾಕಂದರೆ ಕೊಡಗಿನವರು ಅದು ಕೂರ್ಗಿಗಳಂತಂದರೆ ಅವ್ರು ಸ್ವಲ್ಪ ಸ್ಟ್ರಿಕ್ಟಾಗೇ ಇರ್ತಾರೆ. ಇವಾಗ ನಾವು ಕೊಡಗಿನವರು ನೋಡಿದ್ದೀವಿ ಕೂರ್ಗಿಗಳು ಹೇಗಿರ್ತಾರೆ ಅಂತ. ಅದು ಬಿಟ್ಟರೆ ಬೇರೆ ಏನೂ ಅನಿಸ್ಲಿಲ್ಲ ನಮಗೆ. ಯಾಕೆ ಅಷ್ಟೊಂದು ಸಿಟ್ಟು, ಅಂಥ ನೋವೇನಾಗಿದೆ ನಿಮಗೆ ಅಂತ ಹೇಳಿ?
ಕೆಲವೊಂದು ಡಿಸಿಷನ್ಸ್ ಅವ್ರ ಕೈಯಲ್ಲಿ ಅಥಾರಿಟಿ ಇರುತ್ತೆ, ಅವ್ರು ತೊಗೊಂಡಿರಲ್ಲ, ಅದನ್ನು ನೋಡಿ ಬೇಜಾರಾಗಿರುತ್ತೆ. ಆ್ಯಂಡ್ ನನಗೆ ಯಾರಾದರೂ ಮಾತು ಉಳಿಸ್ಕೊಳ್ಳಿಲ್ಲ ಅಂತಂದರೆ ನಾನು ಅದನ್ನು ತುಂಬ ಹೇಟ್ ಮಾಡ್ತೀನಿ. ಇವಾಗ ಏನೋ ಒಂದು ಪ್ರಾಮಿಸ್ ಮಾಡಿರ್ತೀರ, ಇಂಥದ್ದೇನೋ ಒಂದು ನಾನು ಜವಾಬ್ದಾರಿ ತೊಗೋತೀನಿ ಅಂತ. ಫಸ್ಟ್ ಆಫ್ ಆಲ್ ಯಾರಾದರೂ ಜವಾಬ್ದಾರಿ ತೊಗೊಂಡಿಲ್ಲ ಅಂದರೆ ಬೇಜಾರಾಗುತ್ತೆ, ನನಗೆ ಕೋಪ ಬರುತ್ತೆ. ಅದು ನಮ್ಮ ತಂದೆಯಲ್ಲಿ ಸ್ವಲ್ಪ ನೋಡಿದ್ದೆ ನಾನು. ಅದಾದಮೇಲೆ see it is his nature ಅಂತ ನಾನು ಇಗ್ನೋರ್ ಮಾಡ್ತಾಯಿದ್ದೆ, ಅಥವಾ ಅದು ಅಷ್ಟು ಬಿಡು, ಅದೇನೋ ಆ ಸಮಯಕ್ಕೆ ಅನ್ನೋ ಥರ. ಅದಾದಮೇಲೆ ಯಾವುದೋ ಒಂದು ವಿಚಾರನ ನಾನು ಇಂಥದ್ದು ಮಾಡಿರ್ತೀನಿ ಅಂತ ಮಾಡ್ತೀನಿ ಅಂತ ಹೇಳಿರ್ತಾರೆ, ಮಾಡಿರಲ್ಲ. ಆ ಒಂದು ಇದಕ್ಕೆ ಬೇಜಾರಾಗಿರುತ್ತೆ. ಸಣ್ಣ ಪುಟ್ಟ ವಿಚಾರಗಳೇನೆ, ಬಟ್ ಆ ಏಜ್ ನಾವು ಯಾವಾಗ ಅರ್ಥ ಮಾಡ್ಕೊಂಡಿದ್ದೀವಲ್ಲ, ಆ ಏಜ್ಗೆ ಅದು ತೀರಾ ದೊಡ್ಡದು ಟು ಡೈಜೆಸ್ಟ್. ಆ ಕಾರಣಕ್ಕೆ ಸಿಟ್ಟಿತ್ತು. ಆ್ಯಂಡ್ ಇವಾಗ ಆ ಥರದ್ದೆಲ್ಲ ಏನಿಲ್ಲ. ಆ್ಯಂಡ್ ನಾನು ತುಂಬ ಪ್ರಾಕ್ಟಿಕಲ್ ಪರ್ಸನ್. ನಾನು ಇಷ್ಟು ಪ್ರಾಕ್ಟಿಕಲ್ ಆಗಿದ್ದು ಯಾರಾದರೂ ಒಬ್ರನ್ನ ದೂರ ಇಡ್ತೀನಿ ಅಂತಂದರೆ ಅದು ಏನಾದರೂ ಒಂದು ಡೆಫಿನೆಟ್ಲಿ ವಿಚಾರ ಇರುತ್ತೆ, ಇಲ್ಲ ಅಂತಂದರೆ ಆ ಥರದ್ದೇನಾಗಿರಲ್ಲ. ಬಟ್ ಇವಾಗ it's all fine. ಅಂದರೆ ಸಣ್ಣ ಪುಟ್ಟಕ್ಕೆಲ್ಲ ಜಗಳ ಮಾಡ್ಕೊಳ್ತಾ ಇರೋರು ನನಗದು ಸರಿ ಅನಿಸ್ತಿರ್ಲಿಲ್ಲ. It's not necessary ಅಂತ ಅನ್ಸೋದು, ಅಥವಾ you are suppose to support, ಅದೊಂದು ಮೈಂಡಲ್ಲಿ ಇರುತ್ತಲ್ವ, ತಂದೆ ಅಂತಂದರೆ ಸಪೋರ್ಟ್ ಮಾಡಬೇಕು ಅಂತ. You are suppose to support and you are not there ಅನ್ನೋ ಥರದ್ದು ಒಂದು ಫೀಲಿಂಗ್ ಇರ್ತಾಯಿತ್ತು. ಅವೆಲ್ಲ ಇವಾಗ ಆ ಥರದ್ದೆಲ್ಲ ಏನಿಲ್ಲ, ಲೈಕ್ ಚೆನ್ನಾಗಿರಬೇಕು ಅಂತ ನನಗೂ ಅನಿಸುತ್ತೆ. ಬಟ್ ಟೈಮ್ ಮ್ಯಾಟರ್ಸ್. ಅವ್ರು ಅಲ್ಲೆಲ್ಲೋ ಇರ್ತಾರೆ, ನಾವು ಇಲ್ಲೆಲ್ಲೋ ಇರ್ತೀವಿ. ಅಲ್ಲಿ
ಅಂದರೆ ಒಟ್ಟಿಗಿಲ್ಲ ಅನ್ನೋದು ಕೂಡ ಚರ್ಚೆ ಆಗಿದೆ.
ಅವ್ರಿಗೆ ಏನಂತಂದರೆ ಊರಲ್ಲಿರೋದು ಖುಷಿ, ನಮಗೆ ಇಲ್ಲಿಂದ ಅಲ್ಲಿ ಹೋಗಿ ಕೆಲಸಗಳನ್ನ ಬಿಟ್ಟು ಇರೋಕ್ಕಾಗಲ್ಲ. ಸೊ ಅವ್ರು ಇಲ್ಲಿಗೆ ಬರಬೇಕು, ಇಲ್ಲ ನಾವು ಅಲ್ಲಿಗೆ ಹೋಗಬೇಕು, ಅದು ಹೊಂದಾಣಿಕೆ ಬರ್ತಾ ಇಲ್ಲ ಅನ್ನೋಂಥದ್ದು ಬೇಜಾರಿತ್ತು ನನಗೆ. ಮೇ ಬಿ ಅದು that will sort it out. ನಾವು
ಸೂಪರ್ ಸ್ಟ್ರಾಂಗ್ ಲೇಡಿ ನೀವು. bigg boss ಮನೆಯಲ್ಲಿ ಇದ್ದಷ್ಟು ದಿನವೂ ಕೂಡ ಅದ್ಭುತವಾಗಿ ಆಟ ಆಡಿ ಹೊರಗೆ ಬಂದ್ರಿ. ಎಲ್ಲರೂ ಸಾಮಾನ್ಯವಾಗಿ ಅದೇ ಪ್ರಶ್ನೆನ ಕೇಳಿರ್ತಾರೆ. ಶಾರ್ಟಾಗಿ ಸ್ವೀಟಾಗಿ ಹೇಗಿತ್ತು ಆ ಜರ್ನಿ ಅಂತ ಹೇಳೋದಾದರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ? ಯಾರಿಗೂ ಹೇಳದಂಥ ವಿಚಾರ ಇದ್ದರೆ ದಯವಿಟ್ಟು ಹೇಳಿ.
ಮುಚ್ಚಿಡುವಂಥದ್ದು ನನ್ನಲ್ಲಿ ತುಂಬ ಕಡಿಮೆ.
ಹೌದೌದು,
ನಾನು ನಾರ್ಮಲಾಗಿ ಇದಕ್ಕೆ ಮುಂಚೆ ನಿಮ್ಮ ಹತ್ರ ಮಾತಾಡಬೇಕಾದ್ರೂ ನೀವು ನಾನು ಮಾತಾಡೋ ರೀತಿಗೆ ಇಷ್ಟಪಟ್ಟಿದ್ರಿ.
ಹೌದು.
ಪ್ರಾಬಬ್ಲಿ ನಿಮ್ಮ ಹಾಗೆ ನಾನು ಮಾತಾಡೋ ರೀತಿನ ಇಷ್ಟಪಟ್ಟಂಥವ್ರು ತುಂಬ ಜನ ಇದ್ದಾರೆ bigg boss ಮನೆಯಲ್ಲಿ ನಾನಿದ್ದಾಗ.
ಹ್ಮ್
ಹೋದಾಗ ಎಂಟರ್ ಆಗಬೇಕಾದ್ರೆ ಸ್ಟೇಜ್ಗೆ ನಾನೊಂದು ಹೀರೋಯಿನ್ನು ಅನ್ನೋ ಒಂದು ಫೀಲ್ ಇತ್ತು.
ಹ್ಮ್
ಅಲ್ಲಿ ಮಾತಾಡಿಕೊಂಡು ಮನೆ ಒಳಗಡೆ ಹೋಗಬೇಕಾದ್ರೆ ಅಸಮರ್ಥರು ಅಂತ ಫೀಲ್ ಮಾಡಿಸ್ತಾರೆ.
ಹ್ಮ್
ಅದಾದಮೇಲೆ ನಾವು ಅಸಮರ್ಥರಲ್ಲ ಅಂತ ಉತ್ತಮ ಪದಕ ತಗೊಳ್ತೀನಿ.
ಹ್ಮ್
ನಂತರ ನನ್ನ ಧ್ವನಿ ಕೆಟ್ಟದಾಗಿದೆ, ಕೇಳಿಸ್ಕೊಳಕ್ಕಾಗಲ್ಲ ಅಂತಾರೆ. ಅದೇ ಧ್ವನಿಯಲ್ಲಿ ಮಾತಾಡಿ ಎಲ್ಲಿ ನಿಂತ್ಕೋಬೇಕು ಅಲ್ಲಿ ನನ್ನ ಸ್ಟ್ಯಾಂಡನ್ನು ನಾನು ತೊಗೊಳ್ತೀನಿ, ಅದನ್ನು ಜನ ಮೆಚ್ಕೊಂಡಿದ್ದಾರೆ.
ಹ್ಮ್
ಇನ್ನು ಎಲ್ಲೋ ಒಂದು ಕಡೆ ಯಾರೋ ಏನೋ ಅಂತ ಹೇಳೋದಕ್ಕೆ ವಿಚಾರಗಳು ಬಂದಾಗ ಒಪ್ಪುವಂಥ ಮಾತನ್ನು ಆಡೋರು ಯಾರು ಅಂತಂದರೆ ತನಿಷಾ ಅಂತ ಹೇಳ್ತಾರೆ.
ಹ್ಮ್
ಸೊ ಅಲ್ಲಿಗೆ ರಾಣಿ ಪಟ್ಟ ತಗೊಳ್ತೀನಿ. ರಾಣಿ ಪಟ್ಟ ತಗೊಂಡ ಮೇಲೆ ನನ್ನ ಜವಾಬ್ದಾರಿನ ಇನ್ನೂ ಚೆನ್ನಾಗಿ ನಿಭಾಯಿಸ್ತೀನಿ. ನಾನು ಹೋಗಿದ್ದರಿಂದ ಬರೋ ದಿನದವರೆಗೂ ಅದು ನನ್ನ ಮನೆ, ನನ್ನ ಮನೆ ಹೇಗಿರಬೇಕು, ಆಗಿದ್ದರೆ ಈ ಮನೆ ಚೆನ್ನಾಗಿರುತ್ತೆ ಅನ್ನೋ ರೀತಿನಲ್ಲೇ ನಾನು ಆ ಮನೆನ ನಡ್ಸ್ಕೊಂಡು ಬಂದಿದ್ದೀನಿ. ಮೇ ಬಿ that's why ನಾನಿವತ್ತು ಮನೆ ಮಗಳಾಗಿದ್ದೀನಿ. ಲೇಡಿ ಬಾಸ್ ಅಂತ ಕರೀತಾರೆ ಯಾಕೆ ಅಂದರೆ ಕರೆದಿದ್ದಾರೆ ಯಾಕೆ ಅಂತಂದರೆ ಪ್ರಾಬಬ್ಲಿ ನಾನು ಸ್ವಲ್ಪ ಬಾಸಿ. ಸೊ ಅದನ್ನು ನೋಡಿ ಹುಡುಗರು ಎಷ್ಟೇ ಮಾತಾಡಿದ್ರು ಅವ್ರ ಮುಂದೆ ನಿಂತು ಅಂಜದೆ ಮಾತಾಡಿರುವಂಥ ಒಂದು ವ್ಯಕ್ತಿ ಅನ್ನೋ ಕಾರಣಕ್ಕೆ ಈ ಹೆಸರನ್ನು ಕೊಟ್ಟಿದ್ದಾರೆ. ಬೆಂಕಿಯಾಗೆ ನಾನು ಆಗಾಗ ಜೋರು ಜೋರಾಗಿ ಏನೇನೋ ಉಗುಳ್ತಿದ್ದೆ ಅಂತ ಬೆಂಕಿ ಅಂತ ಮೆಚ್ಕೊಂಡಿದ್ದಾರೆ. ನಾನು ಮಾಡಿದ ಎಲ್ಲ ಕೆಲಸನೂ ಪರ್ಫೆಕ್ಟಾಗಿತ್ತು ಅಂತ ನಾನು ಅನ್ಕೋತೀನಿ. ನಾನು ಜಗಳ ಮಾಡಿದ್ದು ಪರ್ಫೆಕ್ಟಾಗಿತ್ತು, ನಾನು ಕೋಪ ಮಾಡ್ಕೊಂಡಿದ್ದು ಪರ್ಫೆಕ್ಟಾಗಿತ್ತು, ನಾನು ಬೇಜಾರು ಮಾಡ್ಕೊಂಡಿದ್ದು ಪರ್ಫೆಕ್ಟಾಗಿತ್ತು, ಎಲ್ಲೋ ನಾನು ಅತ್ತಿದ್ದು ಕೂಡ ಪರ್ಫೆಕ್ಟಾಗಿತ್ತು. ಆ ಸನ್ನಿವೇಶಕ್ಕೆ ಅದು ನೆಸೆಸಿಟಿ ಇತ್ತು, ಇಲ್ಲ ಅಂತಂದರೆ ನಮಗೆ ನಾರ್ಮಲ್ ಆಗೋಕ್ಕಾಗಲ್ಲ ಅಲ್ಲಿ. ಆ್ಯಂಡ್ ನಾನು ತುಂಬ ಬೇಗ ಬಿಟ್ಬಿಡ್ತೀನಿ, ತುಂಬ ಲೈಟಾಗಿ ತಗೊಳ್ತೀನಿ ಆ್ಯಂಡ್ ಕ್ಷಮಿಸ್ತೀನಿ ಹೌದು, ಬಟ್ ಯಾವುದನ್ನು ಮರೆಯಲ್ಲ. ಸೊ ಮನೆಯಿಂದ ಹೊರಗೆ ಬರಬೇಕಾದ್ರೆ ದುಃಖ ಆಗಿತ್ತು ಹೌದು, ಆಚೆ ಬಂದಮೇಲೆ ತುಂಬ ಖುಷಿ ಕೊಟ್ಟಿದೆ. ಈಗ ಮುಂದಿನ ನನ್ನ ಸ್ಟೆಪ್ಗಳೇನಿದೆ, ನಾನು ಜ್ಯುವೆಲ್ರಿ ಓಪನ್ ಮಾಡಿರೋದಾಗಿರ್ಬೋದು ಅಥವಾ ಪ್ರೊಡಕ್ಷನ್ ಹೌಸ್ ಕುಪ್ಪಂಡಾಸ್ ಹೆಸರಲ್ಲಿ ನಾನು ಶುರು ಮಾಡಿರುವಂಥದ್ದಾಗಿರ್ಬೋದು. ಬೆಂಕಿ ಸಾಂಗ್ ಅದರಲ್ಲೇ ಇರೋದು ಇವಾಗ, ನೀವೆಲ್ಲರೂ ನೋಡಿ ಆಯಿತಾ.
ನಾನು ನೋಡಿದಾಗಿದೆ, ಸ್ಟೋರಿಗಳು ಬರೆದಿದ್ದಾಗಿದೆ.
ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಒಳ್ಳೊಳ್ಳೆ ಪ್ರಾಜೆಕ್ಟ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸಿನಿಮಾ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಶಾರ್ಟ್ ಫಿಲ್ಮ್ಸ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಮಾಡುವಂಥ ಕ್ಯಾಲ್ಕುಲೇಷನ್ಸ್ ತುಂಬ ಇದೆ. ಅದನ್ನು ವಿತ್ ಅನ್ ಹೋಮ್ ವರ್ಕ್ ಅದನ್ನು ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಕಿಚನ್ ನಡೀತಾ ಇದೆ. ಕಿಚನ್ನ ಒಂದು ಬೇರೆ ಲೆವೆಲ್ಗೆ ತೊಗೊಂಡು ಹೋಗ್ಬೇಕಂದ್ರೆ ಮತ್ತೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಅಪೋಸ್ 93 ಕಿಚನ್ಗೆ ನೀವು ಬರ್ತಾ ಇರಬೇಕು.
100%.
Jewellery next month outlet open ಆಗುತ್ತೆ, ಸೊ ಅಲ್ಲಿಗೂ ಕೂಡ ನೀವು ಬರಬೇಕು. ಅದಾದಮೇಲೆ ಕುಪ್ಪಂಡಾಸಲ್ಲಿ ಏನೇ ಬಂದ್ರೂ, ಯಾವುದೇ ಒಂದು ಪ್ರಾಜೆಕ್ಟ್ ರಿಲೀಸ್ ಆದ್ರೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ.
ಸೂಪರ್. ಇದೇ ಕೈಗೆ ಅನ್ಸುತ್ತೆ ವರ್ತೂರು ಸಂತೋಷ್ ಅವ್ರು ಮುತ್ತು ಕೊಟ್ಟಿದ್ದು, ಇದೇನಾ? ಈ ಕೈಗೆ, ಈ ಕೈಗೆ. ಓ, ನೆನ್ಪಿಟ್ಕೊಂಡಿದ್ದಾರೆ ನೋಡಿ, ಇದೇ ಕೈಗೆ ವರ್ತೂರು ಸಂತೋಷ್ ಅವ್ರು ಮುತ್ತು ಕೊಟ್ಟಿದ್ದು. ಆ ಮುತ್ತಿನ ಕಹಾನಿಯನ್ನ ಹೇಳೋದಾದ್ರೆ ಓ ನಾಚಿ ನೀರಾದ ತನಿಷಾ.
ಏಯ್ ಸುಮ್ಮನೆ ಆ ಥರದ್ದೆಲ್ಲ ಏನಿಲ್ಲ. ಅಂದರೆ ಅದೊಂದು ಸಣ್ಣ ಸನ್ನಿವೇಶ, ಎಲ್ರಿಗೂ ಈ ಥರದ್ದೊಂದು.
ಆದ್ರೆ ನೀವು ಫುಲ್ ನಾಚ್ಕೊಂಡ್ರಿ ಇವತ್ತು.
ಅಂದರೆ ವರ್ತೂರವ್ರು ಆ ರೀತಿ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಲಿಲ್ಲ, ನೋಡಿದೆ.
ಅದು ವೈರಲ್ ಆಗಿದೆ ಸಿಕ್ಕಾಪಟ್ಟೆ.
ಅಂದರೆ he is very innocent way. And ನಮ್ಮಲ್ಲಿ ತುಂಬ ಆರ್ಗ್ಯುಮೆಂಟ್ಸ್ ನಡೀತಾನೆ ಇರುತ್ತೆ. ನೀನು ಹಂಗೆ ನಾನು ಹಿಂಗೆ, ಆ ಥರದ್ದೊಂದು ಸಣ್ಣ ಪುಟ್ಟ ಆರ್ಗ್ಯುಮೆಂಟ್ಸ್ಗಳು ನಡೀತಾನೆ ಇರುತ್ತೆ. ನಡೀತಾ ಇರಬೇಕಾದ್ರೆ ಏನಾಯಿತು, ಅದೊಂದು ಒಂದೊಂದು ವಿಷಯಗಳನ್ನ ತಿಳಿಸ್ಬೇಕು ಅನ್ನೋ ರೀತಿಯಲ್ಲಿತ್ತು. ಸರಿ, ಎಲ್ರಿಗೂ ಪ್ರೀತಿ ಪಾತ್ರರಾದಂಥವ್ರು ಅನ್ನೋಂಥ ಒಂದು ಮಾತು ಬಂದಾಗ ನಾನು ಅವ್ರ ಹೆಸರು ತೊಗೊಳ್ತೀನಿ, ಕೊಡ್ತೀನಿ. ಕೊಟ್ಟಾದಮೇಲೆ ಅದರಲ್ಲೊಂದು ಟ್ಯಾಗ್ಲೈನ್ ಇದೆ, ಗಿವ್ it with a kiss ಅಂತ, ಅಂದರೆ ಆ ಒಂದು ಸಿಂಬಲ್ ಹಾಕ್ಬಿಟ್ಟು ಇದೆ. ಅದು ಸರಿ, ಎಲ್ಲರೂ ಸುಮ್ಮನೆ ಪಾಪ ಅವ್ರನ್ನ ಹಂಗೆ ತುಂಬ ಕಾಲು ಎಳಿತಿರ್ತೀವಿ. ಎಲಿಮಿನೇಷನ್ ಆಗಬೇಕಾದ್ರೆ ಈ ಥರ ಈ ಮಿಡ್ ನೈಟ್ ಆಗುತ್ತೆ ಅದು ಇದು ಅಂತ ಅವ್ರನ್ನ ಹೆದರ್ಸಿದ್ವಿ, ನೋಡು ನನಗೆ ಆಗೋಯ್ತದು. ಈ ರೀತಿ ಒಂಚೂರು ಕಾಲು ಎಳಿತಿದ್ವಿ. ಆ ಸಮಯದಲ್ಲಿ ಕೊಡಬೇಕಾ ಅಷ್ಟೇನಾ ಅಂತ ಅಂದ್ಬಿಟ್ಟು ಕೈ ತೊಗೊಂಡು ಹಿಂಗೆ ಕೊಟ್ಟೇ ಬಿಟ್ರು. I like what ಅಂದ್ಕೊಂಡು ನಾನು ಹಿಂಗೆಲ್ಲ ಅಂದ್ಕೊಂಡು ಬಂದೆ ನಾನು.
Didn't expect that from him ಅಷ್ಟೇ.
ಸೂಪರ್. ಏನಪ್ಪ ಅಂತ ಹೇಳಿದ್ರೆ, ನಿಮ್ಮಿಬ್ಬರನ್ನ ಜನ, ಅದು ನಿಮ್ಗೆ ಗೊತ್ತೇ ಇದೆ, ನೀವು ಹೊರಗೆ ಬಂದಮೇಲೆ ನೋಡಿರ್ತೀರ, ಕಪಲ್ಸ್ ಥರನೇ ಟ್ರೀಟ್ ಮಾಡ್ತಾ ಇರೋದು. ಆ್ಯಂಡ್ ಅವ್ರಿಗೆ ಅವ್ನ ಲೈಫ್ ಇದೆ, ಅವ್ರದ್ದು ಏನೋ ಸಮಸ್ಯೆ ಇದೆ. ಆ ವಿಚಾರ ನಿಮ್ಗೆ ಗೊತ್ತಾದಾಗ ಸ್ಟಾರ್ಟಿಂಗ್ ಅವ್ರು ಹೇಳ್ಕೊಂಡಿರ್ಲಿಲ್ಲ, ನಂಗೆ ಮದುವೆ ಆಗಿದೆ ಅಂತ ಹೇಳ್ಕೊಂಡಿರ್ಲಿಲ್ಲ, ಆಮೇಲೆ ಹೇಳ್ಕೊಂಡ್ರು ಅಥವಾ ನಿಮ್ಗೆ ಮೊದಲೇ ಗೊತ್ತಿತ್ತಾ ಹೇಗೆ ಅಂತ ಹೇಳಿ? ಅದು ಕೂಡ ದೊಡ್ಡ ಸುದ್ದಿ ಆಯಿತು ಕರ್ನಾಟಕದಲ್ಲಿ.
ಅದೇ ಅಷ್ಟು ದೊಡ್ಡ ಸುದ್ದಿ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಪಾಪ he is very genuine person. ಅವ್ರು ನನಗೆ ಮೊದಲೇ ಹೇಳಿದರು. ನನ್ನ ಕಾಲು ನೋವಾಗೋದಕ್ಕೆ ಮುಂಚೆನೇ ನನಗೆ ಗೊತ್ತಿತ್ತು. ಕಾಲು ನೋವಾಗಿದ್ದ ಸನ್ನಿವೇಶದಲ್ಲಿ ಅಲ್ಲಿರೋ ಮನೆಯವರು ಗೊತ್ತಾಯ್ತು ಅದೇನೋ ಒಂದು ಚಟುವಟಿಕೆ ಬಂದಾಗ, ಅಂದರೆ ಅಲ್ಲಿ ಹೇಳ್ಕೊಂಡಿದ್ದಾರೆ. ಬಟ್ ಅದಕ್ಕೂ ಮುಂಚೆನೇ ನನ್ನ ಹತ್ರ ಹೇಳ್ಕೊಂಡಿದ್ರು. ಅಂದರೆ ಆ ಸಮಯದಲ್ಲಿ ನಾವೇ ಸ್ವಲ್ಪ ಕ್ಲೋಸ್ ಇದ್ದದಲ್ಲ, ಸೊ ಎಲ್ಲ ವಿಚಾರಗಳನ್ನು ಅವ್ರು ನನಗೆ ತಿಳಿಸಿದ್ರು. ಆ್ಯಂಡ್ ನಮ್ಮಿಬ್ಬರ ಮಧ್ಯೆ ಆ ರೀತಿ ಅದು ಯಾವ ಭಾವನೆಯೂ ಇಲ್ಲ. ಸೊ ಹಾಗಾಗಿ ಅದು ಮ್ಯಾಟ್ರ್ ಆಗಲಿಲ್ಲ. ನನ್ನ ವಿಚಾರಗಳನ್ನು ನಾನು ಅವ್ರ ಹತ್ರ ಹೇಳ್ಕೊತಿದ್ದೆ, ಅವ್ರ ವಿಚಾರಗಳನ್ನು ಅವ್ರು ನನ್ನ ಹತ್ರ ಹೇಳ್ಕೊತಾ ಇದ್ರು. ಈ ರೀತಿ ಇದ್ದಂಥ ಸಮಯದಲ್ಲಿ ನನ್ನ ಕಾಲು ನೋವಾಗಿದ್ದಾಗ ಅವ್ರು ಆ ವಿಷಯನ ಹೇಳ್ಕೊಂಡ್ರು. ಸೊ ಜನರಿಗೆ ಪ್ರಾಬಬ್ಲಿ ಅದು ಮಿಸ್ಕಮ್ಯುನಿಕೇಟ್ ಆಗಿದೆ, ನನಗೆ ಗೊತ್ತಿಲ್ಲ ಅಂತ. ನಂಗೆ ಗೊತ್ತಿದೆ ಅವ್ರ ಲೈಫಲ್ಲಿ ಅವರು ಚೆನ್ನಾಗಿರಲಿ, ಅವ್ರಿಗೆ ಏನು ಸ್ಕೆಡ್ಯೂಲ್ ಆಗಿದೆ.
ಹಂಗಂದ್ರೆ ನಿಮಗೆ ಅವ್ರ ಬಗ್ಗೆ ಈ ಪ್ರೀತಿ, ಈ ಲವ್ ಅನ್ನೋ ಥರ ಯಾವತ್ತೂ ಆಗಿಲ್ಲ, ಬರೀ ಫ್ರೆಂಡ್ಶಿಪ್. ಓಪನ್ ಆಗಿ ಹೇಳಬೇಕು. ಈ ಮುಖದಲ್ಲಿ ಅದು ಕಾಣಿಸ್ತಿಲ್ಲ.
ಅಯ್ಯಯ್ಯೋ, ಅದು ಏನಾಗ್ಬಿಟ್ಟಿದೆ ಗೊತ್ತಾ, ಎಲ್ಲರೂ ನಮ್ಮನ್ನು ರೇಗಿಸಿ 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 ಅವ್ರು ಹೇಳಿದಾಗ ಅಯ್ಯೋ ಹೌದು ಅನ್ನೋ ಥರ ನಾವು ರಿಯಾಕ್ಟ್ ಮಾಡೋ ಥರ ಆಗ್ಬಿಟ್ಟಿದೆ ಅದು. And literally there is nothing. ಯಾಕಂತಂದರೆ ನಾನು I am a too bold and too practical person. ಅವ್ರು ಹಾಗಲ್ಲ, is innocent. Plus ಅವ್ರಿಗೆ ಅಷ್ಟು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋಕ್ಕಾಗಲ್ಲ. And he can't be that bold. So ಅದ್ರ ಬಗ್ಗೆ ಯೋಚನೆ ಮಾಡೋ ಥಾಟೇ ಇಲ್ಲ. ಅಂದರೆ ಅದೊಂದು ಆಗತ್ತೆ ಅಂತ ಯೋಚನೆನೂ ಬರಲ್ಲ, ಆ ರೀತಿ ಒಂದು ಇದೆ. Friendship yes, it will continue.
Okay. ಹುಲಿ ಉಗುರು ಅವರು ಬಂದರು, ಜೈಲು ಸೇರಿದ್ರು, ಇಡೀ ಕರ್ನಾಟಕದಲ್ಲಿ ಅಷ್ಟು ದಿನವೂ ಕೂಡ ದೊಡ್ಡ ಮಟ್ಟದ ಸುದ್ದಿ. ಎಲ್ಲಿ ಹೋದರೂ ಹುಲಿ ಉಗುರು, ಹುಲಿ ಉಗುರು, ಹುಲಿ ಉಗುರು. ಅವ್ರ ಮೂಲಕ ಒಂದಷ್ಟು ಸ್ಟಾರ್ಗಳಿಗೂ ಕೂಡ ಅದು ಸಮಸ್ಯೆ ಆಯಿತು. ಈ ಮ್ಯಾಟ್ರು ನೀವು ಹೊರಗೆ ಬಂದು ಕೇಳ್ಪಟ್ಟಾಗ ಯಾವ ಥರ ಶಾಕ್ ಆಯಿತು ಅಂತ ಹೇಳಿ?
ಅಂದರೆ
ಯಾರು ಹೇಳಿದ್ರು ನಿಮಗೆ?
ಎಲ್ಲೋ ಇಲ್ಲ, ಆಚೆ ಬಂದಿದ ತಕ್ಷಣ ಹೇಳಿದ್ರು ನಿಂದೊಂದಾಯಿತು ಕೇಸು, ಅವ್ರದ್ದೊಂದಾಯಿತು ಕೇಸು ಅಂತ ಅಂದ್ಕೊಂಡು ನಮ್ಮ ಫ್ರೆಂಡ್ಸನ್ನೇ ಹೇಳಿದ್ರು. ಬಟ್ ಅದಾದಾಗ ಗೊತ್ತಾದಾಗ ಏನಾಯ್ತು ಅಂತಂದರೆ, ನಾವೆಲ್ಲರೂ ಏನು ಅಂದ್ಕೊಂಡಿದ್ವಿ ಒಳಗಡೆ ಅವ್ರು ಇಲ್ಲದೇ ಇದ್ದಾಗ, ಅವ್ರ ಆಬ್ಸೆನ್ಸಲ್ಲಿ ಪಾಪ ಮನೆಯಲ್ಲಿ ಏನೋ ಯಾರಿಗೋ ಪ್ರಾಬ್ಲಮ್ ಆಗಿದೆ, ಹೆಲ್ತ್ ಇಶ್ಯೂ ಆಗಿರಬೇಕು, ಅದಕ್ಕೆ ಇವ್ರು ಹೋಗಿದ್ದಾರೆ ಅಂತ ಆ ಥರದಲ್ಲಿದ್ವಿ. ಬಟ್ ಇಷ್ಟು ದೊಡ್ಡ ವಿಚಾರನ ಅವರು ಡೈಜೆಸ್ಟ್ ಮಾಡಿಕೊಂಡು ಬಂದು ಮತ್ತೆ ಇಷ್ಟ್ರ ಮಟ್ಟಕ್ಕೆ ಆಡಿ ಇವಾಗ ಫಿನಾಲಲ್ಲಿ ಕೂತಿದ್ದಾರೆ. ಕಳ್ಳನ ಮಗ ವರ್ತೂರ್ ಕಿಲಾಡಿ. ಸೊ ಲೈಕ್ ಅಂದರೆ ಆ ಸಮಯದಲ್ಲಿ ಆ ಧೈರ್ಯ ತಂದ್ಕೊಳ್ಳೋದಿದೆಯಲ್ಲ, that is a very big deal. Maybe ಅಂಥ ವಿಚಾರಗಳೇ ಅವರು ಅಂಥವ್ರನ್ನ ತುಂಬ ಜಾಸ್ತಿ ಸ್ಟ್ರಾಂಗ್ ಮಾಡುತ್ತೆ. ಸೊ ಆ ವಿಚಾರ ಅಷ್ಟು ದೊಡ್ಡ ಆಗುವಂಥದ್ದು ಅಂತಲೂ ನನಗೆ ಗೊತ್ತಿರಲಿಲ್ಲ. I had no clue. ಹಾಗಿದ್ದಾಗ ಅದನ್ನು ಮೀರಿ ಅವ್ರು ಬಂದು ಈ ಮಟ್ಟದವರೆಗೂ ಆಟ ಆಡಿದ್ದಾರೆ, bigg boss ಮನೆಯಲ್ಲಿ ಉಳ್ಕೊಂಡಿದ್ದಾರೆ ಅಂತಂದರೆ that is his strength.
Okay.
So I appreciate that.
ನಿಮ್ಮ ಮತ್ತು ಕಾರ್ತಿಕ್ ಫ್ರೆಂಡ್ಶಿಪ್ಪು ಅದು ಕೂಡ ಜನರಿಗೆ ಇಷ್ಟ ಆಗಿತ್ತು, ಅದು ಪ್ರತಿಯೊಂದು ಕೂಡ ವೈರಲ್ ಆಗ್ತಾ ಇತ್ತು. ನಿಮ್ಮ ಫ್ರೆಂಡ್ಶಿಪ್, ನೀವು ಇದ್ದ ರೀತಿ ಕಡೆಗೆ ಅವರೇ ನಿಮ್ಮನ್ನ ಎಲಿಮಿನೇಟ್ ಮಾಡಿದ್ರು, ಆ ಎಲಿಮಿನೇಷನಿಂದ ನೀವು ಹೊರಗೆ ಬಂದ್ರಿ. ಅದು 100% ನಿಮ್ಗೆ ಯಾವತ್ತೂ ಕಾಡೋ ನೋವೇ. ಆ್ಯಂಡ್ ಅವ್ರಿಗೂ ಕೂಡ ಅದು ಸ್ವಲ್ಪ ಕಾಡ್ತು ಅಂತ ನಮಗೂ ಅನಿಸ್ತು ಎಪಿಸೋಡ್ಗಳನ್ನು ನೋಡುವಾಗ. ಅದ್ರ ಬಗ್ಗೆ ಹೇಳೋದಾದರೆ?
ನಿಮ್ಗಂತೂ 100% ನೋವಾಗಿದೆ.
ಬೇಸಿಕ್ಲಿ ಏನು ಗೊತ್ತಾ, nomination is a very simple and ಮಾಡಲೇಬೇಕಾದಂಥ ಒಂದು ಪ್ರೋಸೆಸ್. ಬಟ್ ಏನಂದರೆ ನೋವು ಯಾಕಾಗುತ್ತೆ ಅಂತಂದರೆ, ನನಗಿಂತ ಕಡಿಮೆ ಅನ್ನೋದೊಂದು ಕ್ಯಾಲ್ಕುಲೇಷನ್ ನಾವಲ್ಲಿ ಏನು ಮಾಡ್ತಿರ್ತೀವಿ, ಆ ಕ್ಯಾಲ್ಕುಲೇಷನಲ್ಲಿ ಒಂದು ಇಬ್ಬರು ಮೂರು ಜನ ಇದ್ದರು. ನೀನು ಅವ್ರನ್ನೆಲ್ಲ ಬಿಟ್ಬಿಟ್ಟು ನನಗೆ ಬಂದು ಹೇಳ್ದಿಯಲ್ಲ ಅನ್ನೋ ಒಂದು ನೋವು ಖಂಡಿತ ಹೌದು. But for his bad luck ನಾನು ಅದೇ ನಾಮಿನೇಷನ್ನಿಂದ ಆಚೆ ಬಂದಿದ್ದೀನಿ. ಅವನು ಕಾಡಲೇಬೇಕು, ಯಾಕಂದರೆ ಕಳ್ಳನ ಮಗಂಗೆ ಗೊತ್ತಾಗ್ಬೇಕು ತಾನೆ ಯಾವ ಜಾಗದಲ್ಲಿ ಯಾವ ಸ್ಟೆಪ್ ತಗೋಬೇಕು ಅಂತ. We are like so good thing and ಅವನೇ ನನ್ನನ್ನು ಟಾಪ್ 5ಅಲ್ಲಿ ಇರಬೇಕು ಅಂತ ಅಂದ್ಕೊಳ್ಳಿಲ್ಲ ಅಂತ ಅದೊಂದು ವಿಷಯಕ್ಕೆ ಬೇಜಾರಾಯಿತು. ನಾಮಿನೇಷನ್ಗೆ ಬೇಜಾರೇನಿಲ್ಲ, ಯಾಕಂದರೆ ಅವ್ನು ಮಾಡಲಿಲ್ಲ ಅಂದರೆ ಸಂಗೀತ ಮಾಡಿರೋರು, ಸಂಗೀತ ಮಾಡಲಿಲ್ಲ ಅಂದರೆ ಇನ್ಯಾರೋ ಮಾಡಿರೋರು. ಸಿ it's like ಅಲ್ಲಿ ಕ್ಯಾಪ್ಟನ್ ಆಗಿದ್ರು ಅವರು, ಲಾಸ್ಟ್ ಆಪ್ಷನ್ ಅವ್ರಿಗೆ ಹೋಗ್ತಿತ್ತು ಡೈರೆಕ್ಟ್ ನಾಮಿನೇಷನ್ ಅಂತ. ಅವ್ರು ನನ್ನನ್ನೇ ಮಾಡ್ತಿದ್ರು ಫಾರ್ ಶೋರ್. ಎಲ್ಲರೂ ನಾಮಿನೇಟ್ ಆಗಬೇಕು ಅನ್ನೋಂಥ ಒಂದು ಸಂದರ್ಭ ಅದು. ಅದೊಂದು ಲೈಟಾಗಿ ಬೇಜಾರಿದೆ, but I still support him because ಅಲ್ಲಿರೋರಲ್ಲಿ he's one genuine person. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ಎಫರ್ಟ್ಸ್ ಹಾಕಿ ಆಟ ಆಡ್ತಿರೋಂಥವ್ರಲ್ಲಿ ಕಾರ್ತಿಕ್ ಸ್ಟ್ಯಾಂಡ್ಸ್ ಫಸ್ಟ್. ಸೊ ಹಾಗಾಗಿ ನನ್ನ ಪ್ರಕಾರ ಅವನೇ ವಿನ್ ಕೂಡ ಆಗಬೇಕು. I support him.
Okay, ಈಗ ಒಂದು ಟ್ರೆಂಡ್ ಯಾವ ಸೀಸನಲ್ಲೂ ಇರಲಿಲ್ಲ. ನಾವು ಇಷ್ಟು ಸೀಸನ್ಗಳಲ್ಲಿ ಇಷ್ಟು ವರ್ಷಗಳ ಕಾಲ ನಾವು ಇಂಟರ್ವ್ಯೂಗಳು ಮಾಡ್ಕೊಂಡು ಬಂದಿದ್ದೀವಿ, ಒಳಗೆ ಹೋದವರು ಹೊರಗೆ ಬಂದಾಗ. ಬಟ್ ಈ ಸೀಸನಲ್ಲಿ ಏನಾಗಿದೆ, ಒಳಗೆ ಹೋಗುವಾಗಲೇ ಎಲ್ಲ ವಿಶಸ್ಗಳನ್ನ ರೆಡಿ ಮಾಡಿಟ್ಟು ಹೋಗಿರೋದು. ಯಾವ್ದಾರು ಹಬ್ಬ ಬಂತು ಅಂದರೆ ಅವತ್ತು ವಿಶಸ್ ಬರೋದು, ಮತ್ತು ವೋಟ್ ಹಾಕಿ ವೀಕೆಂಡ್ ಬಂತಂದರೆ ವೋಟ್ ಹಾಕಿ ಅಂತ ಹೇಳಿ ಒಂದು ವೀಡಿಯೋಗಳನ್ನ ಮಾಡಿಕೊಟ್ಟು ಹೋಗಿರೋದು. ಆ್ಯಂಡ್ ಒಂದಷ್ಟು ಇವರಿಗೆ ಪೇ ಮಾಡಿ ಹೋಗಿದ್ದಾರೆ, ಸ್ವಲ್ಪ ಪ್ರಚಾರ ಜಾಸ್ತಿ ಮಾಡಿ ಅಂತ ಹೇಳಿ ಹೋಗಿದ್ದಾರೆ ಕಂಟೆಸ್ಟೆಂಟ್ಗಳು ಅನ್ನೋದು ಮಾಹಿತಿ ಕೂಡ ಸಿಕ್ಕಿದೆ ನಮಗೆ. ಸೊ ಈ ವಿಚಾರ ನಿಮ್ಗೆ ಗೊತ್ತಿದೆಯಾ, ಗೊತ್ತಾಯ್ತಾ ಅಂತ ಹೇಳಿ ಎಷ್ಟೋ ಕಂಟೆಸ್ಟೆಂಟ್ಗಳು ಹಂಗೆ ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದು ಶುರುವಾಗಿದೆ ಏನಪ್ಪ ಅಂತ ಹೇಳಿದ್ರೆ, ಈ ಟೈಮಲ್ಲಿ ಅನಾಥಾಶ್ರಮಗಳಿಗೆ ಹೋಗಿ ಫುಡ್ಡನ್ನು ಕೊಡೋದು ಕೂಡ ಅದೊಂಥರ ಟ್ರೆಂಡ್ ಕ್ರಿಯೇಟ್ ಆಗಿದೆ. ಇವೆಲ್ಲ ನೋಡಿದಾಗ ಏನು ಅನಿಸುತ್ತೆ ನಿಮಗೆ ಅಂತ ಹೇಳಿ?
ಫನಿ ಅನಿಸುತ್ತೆ ಕೆಲವೊಂದು ಸಲ. ನಾವೇನಾದರೂ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂತಂದರೆ, ನಾನು ಎಸ್ಪೆಷಲಿ ನನ್ನ ಪ್ರಾಜೆಕ್ಟ್ ಹೊರಗೆ ಟೆಲಿಕಾಸ್ಟ್ ಅಥವಾ ರಿಲೀಸ್ ಅಂತ ಆಗೋವರೆಗೂ ಅಥವಾ ಆ ಟೀಮ್ ಅವರು ಇದನ್ನು ಪಬ್ಲಿಷ್ ಮಾಡಿ ಅಂತ ಹೇಳೋವರೆಗೂ ನಾನು ಎಲ್ಲೂ ಯಾವುದ್ರ ಬಗ್ಗೆನೂ ಪೋಸ್ಟ್ ಮಾಡಲ್ಲ. ನನ್ನ ವಿಚಾರದಲ್ಲಿ ನಿಮಗೆ ಗೊತ್ತೇ ಆಗಿರುತ್ತೆ ನಾನು ಅದನ್ನು ಮಾಡಿಲ್ಲ. ಆ್ಯಂಡ್ ಈ ಓವರ್ ಪ್ರಿಪೇರ್ ಆದಾಗ ಏನಾಗುತ್ತೆ ಗೊತ್ತಾ, ತೀರಾ ಸ್ಕ್ರಿಪ್ಟೆಡಾಗಿ ಬಿಹೇವ್ ಮಾಡ್ತೀರಾ, ನಿಮಗೆ ನೀವಾಗ ನೀವು ಇರಬೇಕು ಅಂತ ಅನಿಸಲ್ಲ ಒಂದು. ಇನ್ನೊಂದು, ಅಲ್ಲಿ ಏನಾದರೂ ಒಂದು ವಿಷಯ ನೀವು ಮಾಡಬೇಕು ಅಂದರೆ, ಅಯ್ಯೋ ನಾನು ಅಲ್ಲಿ ವೀಡಿಯೋದಲ್ಲಿ ಹಿಂಗೆ ಹೇಳಿದ್ದೀನಿ, ನಾನು ಇದನ್ನು ಮಾಡಿದ್ರೆ ತಪ್ಪಾಗುತ್ತೆ ಅಂತ ನೀವು ಅದನ್ನು ಫೇಕಾಗಿಯೇ ಪ್ರಿಟೆಂಡ್ ಮಾಡ್ತಾ ಬರ್ತೀರಾ. You just like ಏನೋ ಓ that didn't happen ಅನ್ನೋ ಥರ ಪ್ರಿಟೆಂಡ್ ಮಾಡ್ತೀರಾ. ನನಗೆ ಅದನ್ನು ನೋಡಿ ತುಂಬ ಶಾಕ್ ಆಯ್ತು ಆ್ಯಕ್ಚುಲಿ. ಭಾಳಷ್ಟು ಜನ ಅಷ್ಟು ಪ್ರಿಪೇರ್ ಆಗೇ ಬಂದಿರೋದು. ನಾನು ಅಲ್ಲೊಂದು ಇಬ್ಬರನ್ನ, ಅಂದರೆ ವಿನಯ್ ಮತ್ತು ನಮ್ರತಾ ಪ್ರಿಪೇರ್ ಆಗಿ ಬಂದಿದ್ದಾರೆ ಅನ್ನೋದನ್ನು ಒಂದು ವೀಕೆಂಡಲ್ಲಿ ಹೇಳಿದ್ದೆ. ಅಂದರೆ ಅವರು ನೋಡಿದ್ರೆ ಅನ್ನಿಸ್ತಾ ಇದೆ. ಆಮೇಲೆ ಆಮೇಲೆ ಅವರೇ ಒಪ್ಕೊಂಬಿಟ್ರು. ಫಸ್ಟ್ ಒಪ್ಕೋತಾ ಇರಲಿಲ್ಲ, ಆಮೇಲೆ ಆಮೇಲೆ ಅವರೇ ಒಪ್ಕೊಂಬಿಟ್ರು. ಬಟ್ ನಾನೇನು ಪ್ರಿಪೇರೇ ಆಗಿಲ್ಲ ಅನ್ನೋಂಥ ಸಂಗೀತ ಅವ್ರದ್ದು ಪೋಸ್ಟ್ ನೋಡಿ ನನಗೆ ಶಾಕ್ ಆಯಿತು. ಸ್ನೇಹಿತೆ ಹೇಳ್ಕೊತಾ ಇದ್ರು ನಾನು ಈ ರೀತಿ ಮಾಡಿ ಬಂದಿದ್ದೀನಿ ಅಂತ. ಸೊ ಅದೇನೋ ಶಾಕಿಂಗ್ ಅನಿಸ್ಲಿಲ್ಲ. ನಮ್ರತಾ ಅವ್ರದ್ದು ನೋಡಿದೆ, ಇನ್ಯಾರ್ದು ನನಗೆ ನೋಡೋಕ್ಕೆ ಸಿಗಲಿಲ್ಲ. ನನಗೇನು ಸುಮ್ಮನೆ ಸರ್ಚ್ ಮಾಡ್ತಿರ್ಬೇಕಾದ್ರೆ ನಾನು ನೋಡಬೇಕು ಅಂತ ಯಾವುದನ್ನು ನೋಡಿಲ್ಲ, ಬಟ್ ಕೆಲವೊಂದು ಕಣ್ಮುಂದೆ ಬಂದಾಗ ನೋಡಿದ್ದೀನಿ ಫೋನಲ್ಲಿ ಅಷ್ಟೇ ಬಿಟ್ಟರೆ.
I don't think ನೀವೆಲ್ಲವನ್ನು ಅಷ್ಟು ಪ್ರಿಪೇರ್ ಮಾಡಿಟ್ಬಿಟ್ರೆ ಜನರು ನಿಮ್ಮನ್ನು, ನೀವು ನಡ್ಕೊಳ್ತಾ ಇರೋ ರೀತಿನ ನೋಡಬೇಕಾ ಅಥವಾ ನೀವು ಪ್ರಿಪೇರ್ ಮಾಡಿಟ್ಟಿದ್ದನ್ನು ನೋಡಬೇಕಾ? People also will get confused and genuine things will not get appreciated. Genuine ಆಗಿ ಯಾರು ಇರ್ತಾರೆ ಅಥವಾ ಯಾರು ಆ ಕೆಲಸಗಳನ್ನ ಮಾಡ್ತಿರ್ತಾರೆ ಅವ್ರಿಗೆ ಒಂದು ಅಪ್ರಿಸಿಯೇಷನ್ ಏನು ಸಿಗಬೇಕು ಅದು ಮಿಸ್ ಆಗಿಬಿಡುತ್ತೆ. ಆ್ಯಂಡ್ ಈ ಅನಾಥಾಶ್ರಮದ್ದು ನಾನು ಮಾಡೋದು ಒಂದೇ ದಿವಸ, ಅದು ಬರ್ಡೇ ದಿವಸ ಜನರಲಿ ನಾನು ಹೋಗಿರ್ತೀನಿ, ಮಾಡಿರ್ತೀನಿ, ಮೊದಲು ಮಾಡಿದ್ದೀನಿ.
ನೀವು ಮೊದಲು ಮಾಡ್ತಿದ್ರಿ ಅದನ್ನ ಮುಗಿಸ್ತಾ?
ಆ್ಯಂಡ್ ಎಸ್ಪೆಷಲಿ ನಮ್ಮ ರೆಸ್ಟೋರೆಂಟ್ ಓಪನ್ ಮಾಡಿದ್ಮೇಲೆ ಈಸಿಯಾಗಿ ಮಾಡೋಕ್ಕಾಗ್ತಾಯಿದೆ. ಆ್ಯಂಡ್ ಪಾಪ ಅದಕ್ಕೆ ಸಪೋರ್ಟ್ ಮಾಡ್ತಿರೋಂಥ ಹುಡುಗರು ಸುಮಾರು ಜನ ಇದ್ದಾರೆ. ಅವರು ಅದನ್ನು ಅಂದರೆ ನಾನಾಗಿ ನಾನು ಮಾಡ್ತೀನಿ ಅಂತ ಫಿಕ್ಸ್ಡ್ ಆಗಿರುವಂಥದ್ದು ಒಂದು ಹೊಸ ವರ್ಷ, ಇನ್ನೊಂದು ಬರ್ತ್ಡೇ ದಿನ. ಇನ್ನು ಉಳಿದ ಟೈಮ್ನಲ್ಲಿ ಅವ್ರು ಏನಾದರೂ ಮಾಡ್ತಿದ್ದಾಗ ಏನಾದರೂ ಸಣ್ಣ ಪುಟ್ಟ ಕಾಂಟ್ರಿಬ್ಯೂಷನ್ ಇರುತ್ತೆ, ಅದು ಹೇಳ್ಕೊಳ್ಳೋವಂಥದ್ದಲ್ಲ, ಅಷ್ಟು ದೊಡ್ಡದು ಅಲ್ಲ ಅದು. ಈಗ ಹೊಸದಾಗಿ ಇವ್ರು ಏನು ಮಾಡ್ತಿದ್ದಾರೆ, ಆ ಮುಂಚೆ ಮಾಡಿದ್ದಿದ್ರೆ ಪ್ರಾಬಬ್ಲಿ ಅದು ಟ್ರೆಂಡ್ಗೆ ಬರ್ತಿರ್ಲಿಲ್ವೇನೋ, ಅವ್ರ ನೇಚರಲ್ಲಿ ಬರ್ತಿತ್ತೇನೋ ಅದು. ಆ್ಯಂಡ್ ಲೈಕ್ ಪೇಯ್ಡ್ ಪ್ರಮೋಷನ್ ಬಗ್ಗೆ ತುಂಬ ಕೇಳಿದ್ದೀನಿ ನಾನು. ಈ bigg boss ನೆಕ್ಸ್ಟ್ ವೀಕೆಂಡಿಗೆ ಮುಗ್ದೋಗುತ್ತೆ, ಅದಾದಮೇಲೆನೂ ಆ ಪೇಜಸ್ ಹಾಗೆ ಉಳ್ಕೊಂಡ್ರೆ ಒಳ್ಳೆಯದು.
ಓಕೆ, ಸಂಗೀತ ಮತ್ತು ನಿಮ್ಮ ಫ್ರೆಂಡ್ಶಿಪ್ಪು ಎಷ್ಟು ಚೆನ್ನಾಗಿದ್ರಿ ನೀವು, ಬಟ್ ಹೋಗ್ತಾ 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 ನಿಮ್ಮಲ್ಲೂ ಕೂಡ ಬಿರುಕು ಬಿಡ್ತು. ಆ್ಯಂಡ್ ಲಾಸ್ಟ್ ಬರುವಾಗ ಅವ್ರನ್ನ ಹಗ್ಗು ಮಾಡಲಿ, ಅವ್ರು ಅದನ್ನೇ ಹೇಳಿದ್ರು, ಹಗ್ ಕೂಡ ಮಾಡಲಿಲ್ಲ ನನಗೆ ಅಂತ. ಯಾಕೆ ಅಷ್ಟೊಂದು ಬೇಸರ ಆಗ್ಬಿಡ್ತು ನಿಮ್ಗೆ ಅವ್ರ ಮೇಲೆ ಅಂತ ಹೇಳಿ?
ಕೆಲವೊಬ್ಬರ
ಯಾಕಂದರೆ ನಾವು ನೋಡೋದು 1.5 ಅವರ್ಸ್ ನೋಡ್ತೀವಿ, ನೀವು 24x7 ಅಲ್ಲಿ ಇರ್ತೀರಾ. ಅದು ಏನೇನಾಗಿರುತ್ತೆ ನಮ್ಗೆ ಗೊತ್ತಾಗಿಲ್ಲ, ಎಲ್ಲೋ ಸ್ವಲ್ಪ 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 ಗೊತ್ತಾಗಿ ಎಲ್ಲ ಸೇರಿ 1.5 ಅವರ್ ಆಗುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಏನೋ 100% ನೋವಾಗಿರುತ್ತೆ, ಅದನ್ನು ಹೇಳ್ಕೋಬಹುದಾ?
ಅಂದರೆ ಇವಾಗ ನೋಡಿ, ಡೈರೆಕ್ಟ್ ಡೈರೆಕ್ಟ್ ಜಗಳ ಮಾಡ್ದಂಥದ್ದು ನಾನು ನಮ್ರತಾ ಜಾಸ್ತಿ. ಬಟ್ ನಾನು ನಮ್ರತಾ ಹಗ್ ಮಾಡ್ಕೊಂಡಿದ್ದೀವಿ. ಅಂದರೆ ಅವರು ನಂಬಿಕೆ ದ್ರೋಹ ಮಾಡಲಿಲ್ಲ ನಮ್ರತಾ ಅವರು, ವಿನಯ್ ಅವರಾಗಲಿ ನಮ್ರತಾ ಅವರಾಗಲಿ. ಅಲ್ಲಲ್ಲೇ ಎದುರುಗಡೆ ಎದುರುಗಡೆ ಏನೋ ಜಗಳ ಮಾಡ್ಕೊಂಡ್ವಿ ನಾವು, ಅದನ್ನು ಅಷ್ಟಕ್ಕೆ ಬಿಟ್ವಿ. ಫ್ರೆಂಡ್ಶಿಪ್ಪು ಆ ಮಟ್ಟಕ್ಕೇನು ಎಕ್ಸ್ಟ್ರಾ ಹೋಗಲಿಲ್ಲ, but still we hugged each other. ಯಾಕೆ ಅಂತಂದರೆ at least you are being genuine to your part. At least ನೀವೇನು ಮಾಡ್ತಿದ್ದೀರ ಅದಕ್ಕಾದ್ರೂ ನೀವು ಜೆನ್ಯೂನ್ ಆಗಿದ್ದೀರ. ಅವರು ನಮಗೆ ತೋರಿಸಿದಂಥ ಸಂಗೀತ ಬೇರೆ, ಹೋಗ್ತಾ ಹೋಗ್ತಾ ಅವರು ತುಂಬ ಫೇಕಾಗಿ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು, ವಿಚ್ ನಮಗೂ ಅಂದರೆ ನನಗೂ ಚೆನ್ನಾಗಿ ಅನ್ನಿಸ್ಲಿಲ್ಲ. ನಾನು ನೋಡಿದ ವ್ಯಕ್ತಿನೇ ಬೇರೆ, ಇಲ್ಲಿ ನಡ್ಕೋತಾ ಇರೋ ವ್ಯಕ್ತಿನೇ ಬೇರೆ. ಯಾವುದೋ ಒಂದು ಸನ್ನಿವೇಶದಲ್ಲಿ ಅವ್ರ ಪರ ಇಲ್ಲ ಅನ್ನೋ ಒಂದು ಮಾತ್ರಕ್ಕೆ ಇನ್ನೊಬ್ರನ್ನ ಕೆಟ್ಟವ್ರು ಮಾಡಿಬಿಟ್ರು. ಅವ್ರ ಫ್ಯಾನ್ಸು ಅದನ್ನೇ ಮಾಡ್ತಿದ್ದಾರೆ ಇಲ್ಲಿ ಹೊರಗಡೆ ಬಂದು ನೋಡಿದಾಗ. ಸಿ, it's like ನೀವು ಇನ್ನೊಬ್ರನ್ನ ಕೆಳಗೆ ಹಾಕೋ ಪ್ರಯತ್ನದಲ್ಲಿ ನಿಮ್ಮನ್ನು ನೀವು ಕೀಳಾಗಿ ತೋರಿಸ್ಕೋತಾ ಇದ್ದೀರಾ ಅನ್ನೋದನ್ನ ಮರ್ತೋಗ್ತಾ ಇದ್ದೀರಾ, ನಿಮ್ಮ ವ್ಯಕ್ತಿತ್ವನ ಕೆಳಗೆ ಹಾಕ್ತಿದ್ದೀರಾ ಅನ್ನೋದನ್ನ ಮರ್ತೋಗ್ತಾ ಇದ್ದೀರಾ. ಆ್ಯಂಡ್ ನಿಂತ್ಕೊಂಡು ನೀವು ಬ್ಲೂ ಡಾಟ್ ಮೇಲೆ ಭಾಷಣ ಕೊಟ್ಟರೆ ಏನೂ ಸಿಗಲ್ಲ. ನೀವೆಲ್ಲದಕ್ಕೂ ವೇದಿಕೆನ ಬೇಕು ಅಂತಂದರೆ ನೀವು ಇಲ್ಲೆಲ್ಲ ಶೋಸ್ ಮಾಡ್ಕೊಂಡಿರ್ಬೋದಾಗಿತ್ತು. bigg boss ಮನೆಯಲ್ಲಿ ನೀವು ಒಬ್ಬರನ್ನ ಕೆಟ್ಟವರು ಅಂತ ಹೇಳೋದಕ್ಕೆ ಅಥವಾ ಇನ್ನೇನೋ ಹೇಳೋದಕ್ಕೆ, ನಿಮ್ಮ ಒಂದು ಏನಾದರೂ ಒಂದು ಎಕ್ಸ್ಪ್ರೆಷನ್ ಹೇಳೋದಕ್ಕೆ, ಒಂದು ಸಾರಿ ಕೇಳೋದಕ್ಕೂ ನಿಮಗೆ ವೇದಿಕೆ ಬೇಕು ಅಂತಂದರೆ it is just that ನೀವು ಕ್ಯಾಮ್ರಾಗೋಸ್ಕರ ಒಂದಷ್ಟನ್ನು ಮಾಡ್ತೀರಾ ಅಂತ ನಾವು ನಂಬ್ತೀವಿ. ಆ್ಯಂಡ್ ಆ ನಂಬಿಕೆ ಏನು ಸುಳ್ಳಾಗಲಿಲ್ಲ, ಆಚೆ ಬಂದು ನೋಡಿದ್ರೆ ಹಾಗೆ ಅನ್ನಿಸ್ತಾ ಇದೆ. ತೋರಿಸ್ಕೋಬೇಕು, ತೋರಿಕೆಗೋಸ್ಕರ ಮಾಡ್ಕೊಳ್ಳೋಂಥದ್ದು ಹೆಚ್ಚಾಗ್ಬಿಡ್ತು. ಇನಿಷಿಯಲ್ ಡೇಸಲ್ಲಿ ಅದಿರಲಿಲ್ಲ. ಸೊ ಕೆಲವೊಂದು ತಪ್ಪುಗಳಿದ್ರೂ, ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದ್ರೂ ಅದು ಹೊರಗೆ ಬರ್ತಿರ್ಲಿಲ್ಲ. ಯಾಕೆ ಅಂತಂದರೆ ತೋರಿಕೆಗೋಸ್ಕರ ಇವ್ರು ಮಾಡ್ತಿದ್ದಾರೆ ಹೆಚ್ಚಾಗಿ ಅಂತ ಅನ್ಸುತ್ತೆ. ತಕ್ಕ ಮಟ್ಟಿಗೆ ಎಲ್ಲರೂ ಮಾಡ್ತಾರೆ, ಎಲ್ಲರೂ ಅಂದರೆ ಎಲ್ಲರೂ ಏನು ತೀರಾ 100% ನ್ಯಾಚುರಲ್ ಆಗಿದ್ದಾರೆ ಅಂತೆಲ್ಲ ನಾನು ಸುಳ್ಳು ಹೇಳಲ್ಲ. ತಕ್ಕ ಮಟ್ಟಿಗೆ ಕ್ಯಾಮ್ರಾಗೆ ಏನು ಬೇಕೋ ಅದನ್ನು, ಅಥವಾ ಜನರು ನೋಡ್ತಾರೆ ಇದನ್ನು ಅನ್ನೋದನ್ನು ಏನು ಬೇಕೋ ಅದನ್ನು ಮಾಡೋವಂಥವ್ರನ್ನ ನಾನು ನೋಡಿದ್ದೀನಿ. ಕೆಲವೊಂದು ಜಾಗದಲ್ಲಿ ನಾನು ಮಾಡಿರ್ತೇನೆ, which is necessary for the house, for the show.
Okay.
But ಅತಿಯಾಗಿ ಅದು ಮಾಡಿದಾಗ ತೀರಾ ಫೇಕ್ ಅಂತ ಅನಿಸ್ಬಿಡುತ್ತೆ. ಆ್ಯಂಡ್ ನಾರ್ಮಲ್ಲಾಗಿ ನೀನು ಮಾತಾಡ್ಬೇಕಾದ್ರೂ ಹಿಂದೊಂದು ಮುಂದೊಂದು ಮಾತಾಡಲ್ಲ ಮಾತಾಡಲ್ಲ ಅಂತ ಡೇ ಒನ್ನಿಂದ ಹೇಳ್ಕೊಂಬಂದ್ಬಿಟ್ಟು ನೀನೇ ಹಿಂದೊಂದು ಮುಂದೊಂದು ಮಾತಾಡಿದ್ರೆ ನಿನ್ನನ್ನು ಮೆಚ್ಕೋಬೇಕು ಅಂತ ನನಗೆ ಅನ್ನಿಸ್ಲಿಲ್ಲ. ಆ್ಯಂಡ್ ಹಗ್ ಮಾಡಿದ್ರೆ ಅದಿನ್ನೂ ಕ್ಯಾರಿ ಆಗುತ್ತೆ. ನಂಗೆ I don't want to. ನಾನು ಅಲ್ಲೇ ಆ ಮನೆಯಲ್ಲೇ ಕಟ್ ಮಾಡಿ ಬಿಟ್ಬಿಟ್ಟು ಬಂದೆ.
ಒಂದು ಇವಾಗಲೂ ನೋಡಿದೆ ನಾನು, ಇಲ್ಲಿ ಕೂತ್ಕೊಂಡೇ ನೋಡಿದೆ, ಪ್ರತಾಪ್ ಮತ್ತು ಇವರು ಸಂಗೀತ ಹೊರಗೆ ಹೋಗಿ ಬಂದು ಕಣ್ಣು ನೋವು ಅಂತ ಹೊರಗೆ ಹೋಗಿ ಬಂದ ಬಳಿಕ ತುಂಬ ಕ್ಲೋಸ್ ಆಗ್ತಾರೆ. ಅವ್ರಿಗೆಲ್ಲೋ ಲೀಕ್ ಆಗಿದೆ, ಪ್ರತಾಪ್ ತುಂಬ ದೊಡ್ಡ ಮಟ್ಟದಲ್ಲಿ ಸಿಂಪತಿಲಿ ಎಲ್ಲರೂ ಅವ್ರನ್ನ ಜಾಸ್ತಿ ವೋಟ್ ಮಾಡ್ತಿದ್ದಾರೆ ಆ್ಯಂಡ್ ಜನ ಪ್ರೀತಿ ಗಳಿಸಿದ್ದಾರೆ, ಅದಾದ ಬಳಿಕ ಸಂಗೀತ ಕ್ಲೋಸ್ ಇದ್ದಾರೆ ಅಂತ ಒಂದು ಲೇಡಿ ಮಾತಾಡೋದು ನೋಡಿದೆ ನಾನು. ಇದು ನಿಮ್ಗೆ ಯಾವತ್ತಾದರೂ ಹೌದು ಅಂತ ಅನಿಸಿದ್ಯಾ ಅಂತ ಹೇಳಿ? ನಿಮಗೂ ಗೊತ್ತಿದೆ ಪ್ರತಾಪ್ ಅಂದರೆ ಜನ ಸಿಕ್ಕಾಪಟ್ಟೆ ಪ್ರೀತಿ ತೋರಿಸ್ತಾ ಇದ್ದಾರೆ ಹೊರಗಡೆ.
ವಿಚಾರಗಳು ಅಲ್ಲಿ ಕೂತಿದ್ದಾಗಲೇ ಗೊತ್ತಿತ್ತು ಯಾರ್ಯಾರಿಗೆ ವೋಟ್ಸ್ ಜಾಸ್ತಿ ಬರ್ತಾ ಇದೆ ಅನ್ನೋದೊಂದು ಲೆಕ್ಕಾಚಾರ.
ಹ್ಮ್ ಹ್ಮ್
ಸುದೀಪ್ ಸರ್ ಒಂದೆರಡು ವೀಕೆಂಡಲ್ಲಿ ವೋಟ್ ಪ್ರಕಾರ ಸೇವ್ ಮಾಡ್ತಾರೆ. ಸೊ ವೋಟ್ ಪ್ರಕಾರ ಸೇವ್ ಮಾಡಿದಾಗ ಏನಾಗುತ್ತೆ, ನಮಗೊಂದು ಕ್ಯಾಲ್ಕುಲೇಷನ್ ಬರುತ್ತೆ, ಓ ಇವ್ರಿಗೆ ಇಂತಿಂಥ ವಿಚಾರಕ್ಕೆ ಆ ವಾರದಲ್ಲಿ ಏನು ನಡೆದಿತ್ತು, ಯಾಕೆ ಅವ್ರಿಗೋಸ್ಕರ ವೋಟ್ ಹಾಕಿದ್ರು ಅನ್ನೋದು ನಡೆಯುತ್ತೆ.
ಹ್ಮ್
ಸೊ ಅಲ್ಲಿ ಅವ್ರು ಹತ್ತಿರುವಂಥದ್ದಿತ್ತು. ಸೊ ಹಾಗಾಗಿ ಅವ್ರು ಹತ್ತಿರುವಂಥದ್ದು ಇದ್ದಾಗ ಏನಾಗುತ್ತೆ, ವೋಟ್ಸ್ ಜಾಸ್ತಿ ಬಂದಿರುತ್ತೆ.
ಹ್ಮ್
ಆ ಕ್ಯಾಲ್ಕುಲೇಷನ್ ತುಂಬ ನಡೀತಿರುತ್ತೆ.
ಹ್ಮ್
ಆ ಥರ ವಿಚಾರಗಳಲ್ಲಿ ಸಂಗೀತಂಗೂ ಬಂದಿರುತ್ತೆ ಅದ್ರ ಪ್ರಕಾರ.
ಹ್ಮ್
ಬಟ್ ಈ ಒಂದು ಆರ್ಡರ್ ಏನು ಬಂತು, ಈ ಆರ್ಡ್ರಲ್ಲಿ ಅವ್ರು ಕಾಣಿಸ್ಕೊಂಡಿಲ್ಲ.
ಹ್ಮ್
ಬಟ್ ಅವ್ರ ಸಮಯ ಸಾಧಕಿ ಅಂತ ನಮ್ಮೆಲ್ರಿಗೂ ಗೊತ್ತಿದೆ.
ಹ್ಮ್
ಸಮಯ ಸಾಧಕಿ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ.
ಹ್ಮ್
ಗೊತ್ತಿದ್ದಾಗ ಏನಾಯಿತು, ಲೀಕ್ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರ ಕ್ಯಾಲ್ಕುಲೇಷನ್ ಅಲ್ಲೇ ನಡೆಯುತ್ತೆ.
ಹ್ಮ್
ಅವ್ರಿಗೆ ಸ್ವಲ್ಪ ಪೀಸ್ಫುಲ್ಲಾಗಿ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಆ ಒಂದು 3 ದಿನ ಅವಕಾಶ ಸಿಕ್ಕಿರ್ಬೋದು.
ಹ್ಮ್
ಯಾಕಂದರೆ bigg boss ತಂಡದಿಂದ ಯಾವುದೇ ರೀತಿಯಾದ ಇನ್ಫಾರ್ಮೇಷನ್ ಸಿಗಲ್ಲ, that is for sure.
ಹ್ಮ್
ಯಾಕಂದರೆ ತುಂಬ ವಿಚಾರಗಳಲ್ಲಿ ನೋಡಿದ್ದೀವಿ, ನಾನು ಹೊರಗೋಗಿ ಬಂದಿದ್ದೀನಿ, ಇನ್ಯಾರೋ ಹೊರಗೋಗಿ ಬಂದಿದ್ದಾರೆ.
ನೀವು ಅಲ್ಲಿ
ತಂಡದವರು ಫಾರ್ ಶ್ಯೂರ್ ನಮಗೆ ಟೈಮು ಗೊತ್ತಾಗದಿರೋ ಹಂಗೆ ಮೇಂಟೈನ್ ಮಾಡ್ತಾರೆ, ನಮ್ಮ ಜೊತೆಯಲ್ಲೇ ಇರ್ತಾರೆ.
ಹ್ಮ್
ವರ್ತೂರವ್ರಿಗೂ ಆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಒಂದಷ್ಟು ವಿಚಾರಗಳನ್ನ ನಾವಲ್ಲಿ ಹೇಳಲ್ಲ.
ಹ್ಮ್ ಹ್ಮ್
ಏನಕ್ಕೆ ಅಂತಂದರೆ ಅಲ್ಲಿ ಆಬ್ವಿಯಸ್ಲಿ ಇವಾಗ ನಾವೇನು ರೆಕಾರ್ಡ್ ಮಾಡ್ತಿರ್ತಾರೆ ಅಥವಾ ರೆಕಾರ್ಡ್ ಆಗ್ತಿರುತ್ತೆ ಅಂತ ಅನ್ಕೊತಿರ್ತೀವಿ.
ಹ್ಮ್ ಹ್ಮ್
ಈ ಹಾಸ್ಪಿಟ್ಲ್ ವಿಚಾರಗಳೆಲ್ಲ ಮಾತಾಡೋದು ತಪ್ಪಾಗುತ್ತೆ ಅಂತ ಅನ್ಕೊತೀವಿ.
ಹ್ಮ್ ಹ್ಮ್
ಲಿಟ್ರಲಿ ನಾನು ಹಿಂಗೆ ರೂಮ್ಗೆ ಎಂಟ್ರ್ ಆಗ್ತಿದ್ದಂಗೆ, ಸ್ಟ್ರೆಚರಲ್ಲಿ ಹಿಂಗೆ ಎಂಟ್ರ್ ಆಗ್ತಿದ್ದಂಗೆ ಅಲ್ಲಿದ್ದ TV ಕನೆಕ್ಷನ್ನ ಕಿತ್ತಾಕಿ ಆ ಕ್ಲಾಕ್ನ ತೊಗೊಂಡು ಹೋಗಿ ವಾಪಸ್ ಆಚೆ ಹಾಕ್ಬಿಟ್ರು.
ಹ್ಮ್
ಸೊ ನಮಗೆ ಟೈಮ್ ಕೂಡ ಗೊತ್ತಾಗಲ್ಲ. ಅಂತಂದರೆ ಡೇ ನೈಟ್ ಬೆಳಕಲ್ಲಿ ನಾವೇನು ಟೈಮ್ ಅಂದಾಜು ಮಾಡ್ತಿರ್ತೀವಿ ಅದನ್ನು they make sure ನಮಗೇನು ಗೊತ್ತಾಗಬಾರ್ದು, ಇಲ್ಲಿ ಹೆಂಗಿದ್ದೀವೋ ಅಲ್ಲೂ ಹಂಗೆ ಇರಬೇಕು ಅಂತ.
ಹ್ಮ್ ಹ್ಮ್
it is just that ಆ 3 ದಿನದಲ್ಲಿ ಮನೆಯಲ್ಲಿ ಏನು ನಡೀತು ಅನ್ನೋದನ್ನು ನಾವು ಮಿಸ್ ಮಾಡ್ಕೊಳ್ತೀವಿ ಬಿಟ್ಟರೆ I don't think leak ಆಗುತ್ತೆ ಇನ್ಫಾರ್ಮೇಷನ್ ಇವೆಲ್ಲ ಎಂಥದ್ದಿಲ್ಲ.
hmm ಹ್ಮ್
ಆದರೆ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಇವ್ರಿಗೆ ಸಮಯ ಸಿಕ್ಕಿರುತ್ತೆ. ಯಾಕಂದರೆ ಮನೆ ಒಳಗಡೆ ಏನಾಗುತ್ತೆ, ಅಲ್ಲಿ ನಡೀತಿರೋದಕ್ಕೆ ಜೀರ್ಣ ಮಾಡ್ಕೊಳ್ಳೋದು ಕಷ್ಟ ಆಗ್ತಿರುತ್ತೆ. ಅಯ್ಯೋ ಇದು ಹಿಂಗಾಯ್ತು, ಇದನ್ನು ಬ್ರೀತ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇನ್ನೊಂದು ವಿಷಯ ಬರುತ್ತೆ, ಇದೇನೋ ಸರಿ ಹೋಯ್ತು ಅನ್ನೋ ಅಷ್ಟರಲ್ಲಿ ಇನ್ನೊಂದು ಏನೋ ಅಲ್ಲೇ ಕೆಟ್ಟೋಗಿರುತ್ತೆ, ಆ ಥರದ್ದು ಆಗ್ತಿರುತ್ತೆ. ಆ ಕಂಟಿನ್ಯೂಸ್ ಪ್ರೋಸೆಸ್ಸಿಂದ ಬ್ರೇಕ್ ಸಿಕ್ಕಿ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಇವರಿಬ್ಬರು ತುಂಬ ಕ್ಯಾಲ್ಕುಲೇಷನಲ್ಲಿ ನಿಸ್ಸಿಮರು. ಸೊ ಕ್ಯಾಲ್ಕುಲೇಟ್ ಒಟ್ಟಿಗೆ ಕೂತ್ಕೊಂಡು ಮಾಡಿರ್ತಾರೆ ಅಥವಾ ಮಾತಾಡಿರ್ತಾರೆ, ಎಕ್ಸ್ಪ್ರೆಸ್ ಮಾಡ್ಕೊಂಡಿರ್ತಾರೆ. ಆವಾಗ ಓ ನಾನು ನೀನು ಒಂದೇ ಥರ ಯೋಚನೆ ಮಾಡ್ತಿದ್ದೀವಿ ಅಂತ ಅನ್ಸುತ್ತೆ. ಈ ವಿಚಾರ ನಮಗೂ ಕಾರ್ತಿಕ್ಗೂ ಆಗಿದೆ. ತುಂಬ ವಿಷಯದಲ್ಲಿ ನಾನು ಕಾರ್ತಿಕ್ ಒಂದೇ ಥರ ಯೋಚನೆ ಮಾಡಿದ್ದೀವಿ. ಸೊ ಹಾಗಾಗಿ ನಾನು ನೀನು ಒಂದೇ ಥರ ಯೋಚನೆ ಮಾಡ್ತೀವಿ, ಮೇ ಬಿ ಹಂಗೆ ಬಾಂಡಿಂಗ್ ಬೆಳೆಯುತ್ತೆ. ಬಟ್ ಅವರಿಬ್ಬರು ಯೋಚನೆ ಮಾಡೋ ರೀತಿ, ಕ್ಯಾಲ್ಕುಲೇಷನ್ ರೀತಿ ಒಂದೇ ಆಗಿರೋದ್ರಿಂದ ಪ್ರಾಬಬ್ಲಿ ಅವರು ಚೇಂಜ್ ಆದರು. ಅಲ್ಲಿಂದ ಚೇಂಜ್ ಆದಮೇಲೆ ಆ್ಯಂಡ್ ಎಸ್ ಒಂದಷ್ಟು ಸಿಂಪತಿ ಸಿಗುತ್ತೆ ಅನ್ನೋದು ಗೊತ್ತಿರುತ್ತಲ್ಲ, ಮನೆಯವರಿಂದ ಆಗಲಿ ಹೊರಗಿನ ಜನರಿಂದ ಆಗಲಿ. ಅದು ನಮಗೆ ಗೊತ್ತಾಗ್ಬಿಟ್ರೆ ನಾವು ನಡ್ಕೊಳ್ಳೋ ರೀತಿ ಬೇರೆ ಥರ ಇರುತ್ತೆ.
ಓಕೆ, ಫೈನಲಿ ಒಂದಷ್ಟು ಹೆಸರುಗಳನ್ನ ಹೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ಏನು ಅನ್ಸುತ್ತೆ ಫಟಾಫಟ್ ಅಂತ ಹೇಳ್ತಾ ಹೋಗಿ, ಓಕೆನಾ? ತುಕಾಲಿ ಸಂತೋಷ್.
ತರಲೆ ನನ್ನ ಮಗ.
ಹೆಂಗ್ ನೋಡಿ ಫೈನಲ್ ಬಂದೇ ಬಿಟ್ರು.
ಹೌದು ಹೌದು.
ಓಕೆ, ನಮ್ರತಾ.
ಮನಸ್ಸಿಂದ ಯಾರೂ ಕೆಟ್ಟವರಲ್ಲ.
ಓಕೆ, ವರ್ತೂರ್.
ವರ್ತೂರ್ ಇನ್ನಸೆಂಟ್.
ವಿನಯ್. ವಿನಯ್ ಅಂದರೆ ವಿಲನ್ ಅಂತ ಹೊರಗಡೆ ಪೋರ್ಟ್ರೇ ಆಗಿದೆ, ಬಟ್ ಆ ಥರ ಇಲ್ಲ ಅಂತ ಹೇಳ್ತಾರೆ, ಆ ಟೈಮ್ಗೆ ರೇಗ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಿಜಕ್ಕೂ ನೀವು ಕಂಡಂತೆ ವಿಲನ್?
ನನಗೆ ಹೀರೋಗಳಿಗಿಂತ ವಿಲನ್ಗಳೇ ಜಾಸ್ತಿ ಇಷ್ಟ. ಸೊ ನಾನು ವಿನಯ್ ವಿಲನ್ ಆಗಿರೋದನ್ನು ಇಷ್ಟಪಡ್ತೀನಿ. ಬಟ್ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಕೆಲವೊಂದು ಸಲ ರಿಯಾಕ್ಟ್ ಮಾಡಿಬಿಡ್ತಾರೆ, which is not right. And ಒಬ್ರಿಗೆ ಅಂದರೆ ಫಿಸಿಕಲಿ ಹರ್ಟ್ ಆಗದಿರೋಂಗೆ ನೋಡಿಕೊಂಡ್ರೆ everything else is fine.
Okay, ಯಾರ ಜೊತೆ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡಬೇಕು ಅಂದ್ಕೊಂಡಿದ್ದೀರಾ? ಯಾರ ಜೊತೆ ಕಟ್ ಮಾಡ್ಕೊ, ಅದು ಆಲ್ರೆಡಿ ಹೇಳಿದ್ರಿ ಸಂಗೀತ ಫ್ರೆಂಡ್ಶಿಪ್ ನಂಗೆ ಬೇಡ ಅಂತ ಹೇಳಿ, ಯಾರನ್ನ ಕಂಟಿನ್ಯೂ ಮಾಡಬೇಕು ಅಂದ್ಕೊಂಡಿದ್ದೀರಾ ಹೊರಗೆ ಬಂದ ಬಳಿಕ ಆ್ಯಂಡ್ ಹೊರಗೆ ಬಂದವ್ರ ಜೊತೆ, ಆಲ್ರೆಡಿ ಬಂದವ್ರ ಜೊತೆ?
I think Sangeetha ಅವ್ರ ಜೊತೆ ಬಿಟ್ಟು ನನಗೆ ಬೇರೆ ಯಾರ ಜೊತೆಲೂ ಆ ಲೆವೆಲ್ ಪ್ರಾಬ್ಲಮ್ ಇಲ್ಲ. ಅಂದರೆ ಫ್ರೆಂಡ್ಶಿಪ್ಪೇ ಬೆಳೆಸಬಾರ್ದು ಅನ್ನೋ ಲೆವೆಲಿಗೆ ಪ್ರಾಬ್ಲಮ್ ಇಲ್ಲ. I am okay with all. ಯಾರ್ಯಾರು ಮಾತಾಡ್ತಾರೋ ಅವರೆಲ್ಲರ ಜೊತೆ ಮಾತಾಡ್ತೀನಿ. ಬಟ್ ನನ್ನ ಕಡೆಯಿಂದ ಎಫರ್ಟ್ ಹಾಕಿ ಮಾತಾಡೋವಂಥದ್ದು probably Karthik, Varthur, Vinay, Namrata.
Super. Finally ಇದ್ದಷ್ಟು ದಿನವೂ ಕೂಡ ಅದ್ಭುತವಾಗಿ ಆಟ ಆಡಿ, ಇದು ನಮ್ಮ ಮೂರನೇ ಇಂಟರ್ವ್ಯೂ. ಮೂರನೇ ಇಂಟರ್ವ್ಯೂ ಅಷ್ಟೇ ನಾನು ನಿಮ್ಮ ಹತ್ರ ಮಾತಾಡಿದಾಗೆಲ್ಲ ನಂಗೊಂಥರ ಪಾಸಿಟಿವೇ ನೀವು. ಸೊ ಅದು ನಿಮಗೂ ಗೊತ್ತಿದೆ, ನಾವು ಹಲವಾರು ವಿಚಾರಗಳು ಚರ್ಚೆ ಮಾಡಿದ್ದೀವಿ. Thank you so much and all the best. ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಹೋಗಿ, ಒಳ್ಳೊಳ್ಳೆ ವಿಚಾರಗಳನ್ನ ನಮಗೆ ಕೊಡ್ತಾ ಹೋಗಿ. ಆ್ಯಂಡ್ ನಿಮ್ಮನ್ನು ಇಷ್ಟು ಪ್ರೀತಿ ಕೊಟ್ಟಂಥ ಅಭಿಮಾನಿಗಳಿಗೆ ಫೈನಲಿ ಝೀ ಮೂಲಕ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಝೀ ಮೂಲಕ ನಾನು ಎಲ್ರಿಗೂ ಹೇಳೋದಿಷ್ಟೇ, ನನ್ನನ್ನು ಮನೆ ಮಗಳಾಗಿ ಒಪ್ಕೊಂಡಂಥ ನಿಮ್ಮೆಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಯಾವಾಗಲೂ ಇದೇ ರೀತಿಯಾದ ಪ್ರೀತಿನ ಕೊಡ್ತಾಯಿರಿ. ನಾನು ಭಾಳಷ್ಟು ಸಲ ನನಗೆ ಯಾಕೆ ಗುರು ಪ್ರೀತಿ ಸಿಗ್ತಾ ಇಲ್ಲ ಅಂತ ಬೇಜಾರು ಮಾಡ್ಕೊಂಡಂಥದ್ದಿದೆ, ನನಗೆ ಯಾಕೆ ಸಪೋರ್ಟ್ ಸಿಗ್ತಾ ಇಲ್ಲ ಅಂತ ಬೇಜಾರು ಮಾಡ್ಕೊಂಡಂಥದ್ದಿದೆ. ಮನೆ ಒಳಗಡೆನೂ ಅಷ್ಟೇ, ಅದಕ್ಕೂ ಮುಂಚೆನೂ ಅಷ್ಟೇ. ನಾನು ಇಷ್ಟೆಲ್ಲ ಎಫರ್ಟ್ ಹಾಕ್ತಾಯಿದ್ದೀನಿ, ನಾನು ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟಪಟ್ಟು ಕೆಲಸಗಳನ್ನು ಮಾಡ್ತಾಯಿದ್ದೀನಿ, ನನಗೆ ಪ್ರೀತಿ ಸಿಗ್ತಾ ಇಲ್ಲ, ನನಗೆ ಸಿಗಬೇಕಾದಂಥ ಸಪೋರ್ಟ್ ಸಿಗ್ತಾ ಇಲ್ಲ ಅಂತ ನಾನು ಯಾವಾಗಲೂ ಬೇಜಾರು ಮಾಡ್ಕೊಂಡಂಥದ್ದಿದೆ. ಅದನ್ನೆಲ್ಲದನ್ನು ನೀವು ನಾನು bigg boss ಮನೆಗೆ ಹೋಗಿ ಬಂದಮೇಲೆ ಸುಳ್ಳು ಅಂತ ಪ್ರೂವ್ ಮಾಡಿದ್ದೀರಾ. ಇದೇ ರೀತಿಯಾದ ಸಪೋರ್ಟ್ ಯಾವಾಗಲೂ ಇರಲಿ. ಇನ್ನೊಂದಷ್ಟು ಒಳ್ಳೆ ಪ್ರಾಜೆಕ್ಟ್ಗಳನ್ನ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀನಿ. ನಾನು ಬೇರೆದ್ರಲ್ಲಿ ಆ್ಯಕ್ಟ್ ಮಾಡೋದಾಗಿರ್ಬೋದು ಅಥವಾ ನಮ್ಮ ಪ್ರೊಡಕ್ಷನ್ ಹೌಸ್ ಮೂಲಕ ನಾನು ಹೊರಗೆ ತರುವಂಥದ್ದಾಗಿರ್ಬೋದು, ಇವೆಲ್ಲದಕ್ಕೂ ನನಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನನ್ನನ್ನು ಯಾವಾಗಲೂ ಪ್ರೀತಿಸ್ತಾ ಇರಿ, ನಾನು ಯಾವಾಗಲೂ ನಿಮ್ಮನ್ನು ಪ್ರೀತಿಸ್ತಾ ಇರ್ತೀನಿ. Thank you.
Thank you so much.
Thank you.
Yes ವೀಕ್ಷಕರೇ, ನೋಡಿದ್ರಲ್ಲ, ತನಿಷಾ ಅವರು ತಮ್ಮ ಮನೆಯಲ್ಲಿ ಕಳೆದಂತಹ ಹಲವಾರು ವಿಚಾರಗಳನ್ನು ಅದ್ಭುತವಾಗಿ ನಮ್ಮ ಜೊತೆ ಶೇರ್ ಮಾಡಿಕೊಂಡ್ರು. ಅವರ ಮುಂದಿನ ಪ್ರಾಜೆಕ್ಟ್ಗಳು ಏನೇ ಇರಲಿ, ಆ ಪ್ರಾಜೆಕ್ಟ್ಗಳಿಗೆ ನಿಮ್ಮ ಬೆಂಬಲ ಸದಾ ಇರಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.